All right, June ನಾಲ್ಕನೆಯ ತಾರೀಕು election result day. Stock market ಮೇಲೆ ತುಂಬಾನೇ ಪರಿಣಾಮಗಳು ರಿಸಲ್ಟಿನ ಬೇಸಿಸ್ ಅಲ್ಲಿ ಆಗುತ್ತೆ, ಏರುಪೇರಿನ ಗತಿಗಳಾಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಈ ಒಂದು ಕ್ರಿಟಿಕಲ್ ಸಂದರ್ಭದಲ್ಲಿ ಮೂರು ಪ್ರಶ್ನೆಗಳಿಗೆ ನಮ್ಮ ಹತ್ರ ಆನ್ಸರ್ ಇರಬೇಕು. ಅದನ್ನೇ ನಾನು ಇವತ್ತಿನ ವಿಡಿಯೋ ಮೂಲಕ ಆನ್ಸರ್ ಮಾಡಕ್ ಹೋಗ್ತಾ ಇರ್ತಕ್ಕಂಥದ್ದು. ಮೊದಲನೆಯ ಪ್ರಶ್ನೆ, ಸೋ ಫಾರ್ ಮಾರ್ಕೆಟ್ ಅಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳೇನು, ಹಾಗೆ ಕಳೆದ ಎಲೆಕ್ಷನ್ಸ್ಗಳಲ್ಲಿ ಬದಲಾವಣೆಗಳು ಏನಾಗಿತ್ತು, ಸ್ಟಾಕ್ ಮಾರ್ಕೆಟ್ಗೂ ಎಲೆಕ್ಷನ್ ರಿಸಲ್ಟ್ಸ್ಗೂ ಯಾವ ರೀತಿಯಾದಂತಹ ರಿಲೇಷನ್ ಇದೆ ಅನ್ನೋದನ್ನ ಫಸ್ಟ್ ಸ್ಟೇಜ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಎರಡನೆಯ ಸ್ಟೇಜ್ ಅಲ್ಲಿ ಡಿಫ್ರೆಂಟ್ ಪಾಸಿಬಿಲಿಟೀಸ್ಗಳು ಅಥವಾ ಚಾನ್ಸಸ್ಗಳು ಏನಿದೆ, ಯಾವ ಒಂದು ಸಂದರ್ಭದಲ್ಲಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಆಗಬಹುದು ಅಂತಕ್ಕಂಥ ವಿಷಯವನ್ನ ಇನ್ ಡೀಟೇಲ್ ಆಗಿ ನಾನು ಡಿಸ್ಕಷನ್ ಮಾಡಕ್ ಹೋಗ್ತಾ ಇದ್ದೀನಿ. And third most important stage ಇವತ್ತಿನ ವಿಡಿಯೋದ್ದು, ನಾವು ಆಸ್ ಅ ಕಾಮನ್ ಇನ್ವೆಸ್ಟರ್ ಆಗಿ ಇವತ್ತಿನ ಮಟ್ಟಿಗೆ ಸಪೋಸ್ ನೀವು ಇನ್ವೆಸ್ಟ್ ಮಾಡಬೇಕು ಅನ್ಕೊಳ್ತಿದ್ದೀರಾ ಅಥವಾ ಇನ್ವೆಸ್ಟ್ ಆಲ್ರೆಡಿ ಮಾಡಿದ್ದೀರಾ, ಏನ್ ಮಾಡಬೇಕು ಅಂತಕ್ಕಂಥ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಅಂತಂದ್ರೆ ಆ ಕನ್ಫ್ಯೂಷನ್ಸ್ಗಳಿಗೆ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಲ್ಲಿ ಕ್ಲಾರಿಟಿನ ಕೊಡೋಕೆ ಹೋಗ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ಎಂಡ್ ಟು ಎಂಡ್ ನೋಡ್ತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾವ ರೀತಿ ನಮ್ಮ ಹಣವನ್ನ ಎಫೆಕ್ಟಿವ್ ಆಗಿ ಇನ್ವೆಸ್ಟ್ ಮಾಡ್ತಾ ನೆಕ್ಸ್ಟ್ ಲೆವೆಲ್ಗೆ ಬೆಳೆಸೋಕ್ಕಾಗುತ್ತೆ ಅನ್ನೋ ಒಂದು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಸೊ ಫಸ್ಟ್ ಸ್ಟೇಜ್ ಅಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಸೋ ಫಾರ್ ಎಲೆಕ್ಷನ್ಸ್ಗಳು ಆದಂತಹ ಸಂದರ್ಭದಲ್ಲಿ election before and after market ಯಾವ ರೀತಿ ರಿಯಾಕ್ಟ್ ಆಗ್ತಾ ಇತ್ತು, ಹಾಗೆ ಇವತ್ತಿನ ಕಾಲಕ್ಕೆ ಮಾರ್ಕೆಟ್ ಯಾವ ರೀತಿ ರೆಸ್ಪಾನ್ಸ್ ಆಗ್ತದೆ ಅಥವಾ ಯಾವ ರೀತಿ ರಿಯಾಕ್ಷನ್ಸ್ಗಳು ನಮಗೆ ಕಂಡು ಬರ್ತಾ ಇದೆ, ಈ ಕಂಪ್ಲೀಟ್ ಕಾಂಟೆಕ್ಸ್ಟ್ ಅನ್ನ ಫಸ್ಟ್ ಲೆವೆಲ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಗಮನಿಸ್ತಾ ಇರಬಹುದು ನೀವು ಇಲ್ಲಿ ನಾಲ್ಕು ಡಿಫ್ರೆಂಟ್ ಇಮೇಜಸ್ ಗಳನ್ನ ನಾನು ತೋರಿಸ್ತಾ ಇದ್ದೀನಿ, ಗಮನಿಸ್ತಾ ಇರಬಹುದು. ಫಸ್ಟ್ ಅಲ್ಲಿ ಇರ್ತಕ್ಕಂಥ ಮಾಹಿತಿನ ಅರ್ಥ ಮಾಡ್ಕೊಳ್ಳೋಣ. ಸೊ ಇದು ನಮಗೆ ಏನ್ ತೋರಿಸ್ಕೊಡ್ತಾ ಇದೆ, ಬೇಸಿಕಲಿ ಸೆನ್ಸೆಕ್ಸ್ ಅಥವಾ ನಿಫ್ಟಿ ಬ್ರಾಡರ್ ಲೆವೆಲ್ ಅಲ್ಲಿ ಮಾರ್ಕೆಟ್ ಡೇ ವೈಸ್ ಕೌಂಟಿಂಗ್ ದಿನ ಅಥವಾ ಬೇಸಿಕಲಿ ರಿಸಲ್ಟ್ ದಿನ ಅಥವಾ ರಿಸಲ್ಟಿನ ನೆಕ್ಸ್ಟ್ ದಿನಕ್ಕೆ ಸೇರ್ಕೊಂಡು ನೋಡೋದಾದ್ರೆ ಯಾವ ರೀತಿಯಾದಂತಹ performance in terms of the percentage ಕಂಡಿತ್ತು ಅಂತಕ್ಕಂಥ ಮಾಹಿತಿ ಇದಾಗಿದೆ. ಗಮನಿಸ್ತಾ ಇರ್ಬೋದು, ಟೂ ತೌಸಂಡ್ ನೈನ್ ಹಾಗೆ ಟೂ ತೌಸಂಡ್ ಫೋರ್ ಈ ಎರಡು ವರ್ಷಗಳು ಮಾತ್ರ ನಮಗೆ ಎಕ್ಸ್ಟ್ರೀಮ್ ಸಿಚುವೇಶನ್ಸ್ಗಳು ಕಾಣ್ಲಿಕ್ಕೆ ಸಿಕ್ಕದೆ on the election result day. So almost ಎರಡ್ ಸಾವಿರದ ಒಂಬತ್ತರಲ್ಲಿ ಹದಿನೇಳು ಹದಿನೆಂಟು ಪರ್ಸೆಂಟೇಜ್ನಷ್ಟು ವೇರಿಯೇಷನ್ಸ್ಗಳು ಒಂದೇ ದಿನದಲ್ಲೇ ಆಗಿತ್ತು. Because ಆ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥ ಮಾಹಿತಿಗಳು, ಇದರಿಂದ ಇರ್ತಕ್ಕಂಥ ಲಾಜಿಕ್ ಅನ್ನು ಕೂಡ ಅರ್ಥ ಮಾಡ್ಕೊಳ್ಳೋಣ, ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ ನಿಮಗೆ. ಬಟ್ ಇನ್ ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳಬೇಕು ಅಂತಂದ್ರೆ ಬ್ರಾಡರ್ ಲೆವೆಲ್ ಅಲ್ಲಿ ಬ್ರಾಡರ್ ಲೆವೆಲ್ ಅಲ್ಲಿ ತೀರಾ ವೇರಿಯೇಷನ್ಸ್ಗಳು ನಮಗೆ ಯಾವ ಎಲೆಕ್ಷನ್ ಡೇ ರಿಸಲ್ಟ್ ದಿನಾನು ಕಂಡು ಬಂದಿಲ್ಲ in terms of the results ಅಂತ ನೋಡ್ತೀವಿ ಅಂತಂದ್ರೆ ಒಂದು ಎರಡು ಮೂರು ಪರ್ಸೆಂಟೇಜ್ನಷ್ಟು ವೇರಿಯೇಷನ್ಸ್ಗಳು. ಬಟ್ ಅಫ್ಕೋರ್ಸ್ ವಾಲಟಿಲಿಟಿ ಇರುತ್ತೆ, ಏರುಪೇರಿನ ಗತಿಗಳು ಸ್ವಲ್ಪ ಜಾಸ್ತಿ ಇರುತ್ತೆ. But most of the cases ಅಲ್ಲಿ ಈ ರೀತಿಯಾದಂಥ ಸಂದರ್ಭಗಳಿರುತ್ತೆ. Okay, point one. Point two, ಒಂದಕ್ಕೊಂದು ಲಿಂಕ್ ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ಸೆಕೆಂಡ್ ಇಂಪಾರ್ಟೆಂಟ್ ಸ್ಟೇಜ್ ಅಲ್ಲಿ ಬರ್ತಕ್ಕಂಥದ್ದು ಮಾರ್ಕೆಟಿನ ಪರಿಸ್ಥಿತಿಯಲ್ಲಿ ಯಾವ ರೀತಿ during election cycle, for example polls day, ಈಗ ರಿಸಲ್ಟ್ ಡೇ ಅನೌನ್ಸ್ ಆಗಿದೆ ಅಂತಂದ್ರೆ ಅವತ್ತಿನ ದಿನದಿಂದ ರಿಸಲ್ಟ್ ಡೇವರೆಗೂ ಯಾವ ರೀತಿಯಾದಂಥ ಬದಲಾವಣೆಗಳು ಮಾರ್ಕೆಟಲ್ಲಿ ಆಗಿದೆ ಅನ್ನೋದನ್ನ ಗಮನಿಸಬಹುದು. ಬಹಳ ಇಂಟ್ರೆಸ್ಟಿಂಗ್ ಮಾಹಿತಿ ಇದು. ಟೂ ತೌಸಂಡ್ ನೈನ್ ಈ ಎರಡು ಇಮೇಜನ್ನ ಒಂದ್ ಕಡೆಗೆ ಇಟ್ಬಿಟ್ಟು ಚೆಕ್ ಮಾಡೋಣ.
Two thousand four two thousand nine ಸಿಚುವೇಶನ್ಸ್ಗಳಲ್ಲಿ ಗಮನಿಸ್ತಾ ಇರಬಹುದು, ಬಿಫೋರ್ ಎಲೆಕ್ಷನ್ನೇ, ಎಲೆಕ್ಷನ್ ರಿಸಲ್ಟ್ಗಿಂತ ಮುಂಚೆನೆ ಒಳ್ಳೆಯ ರ್ಯಾಲಿ ನಮಗೆ ಕಂಡು ಬರ್ತಿದೆ. ಅರೌಂಡ್ ಅರವತ್ತು ಪರ್ಸೆಂಟೇಜ್ನಷ್ಟು ಟೂ ಟೂ ತೌಸಂಡ್ ನೈನಲ್ಲಿ. ಟೂ ತೌಸಂಡ್ ಫೋರ್ಟೀನ್ ಈಗಿರ್ತಕ್ಕಂತಹ ಗೌರ್ಮೆಂಟೇ ಬಂದಿದ್ದಂಥದ್ದು. ಸೊ ಇದರಲ್ಲೂ ಕೂಡ ಎಲೆಕ್ಷನ್ ಡೇ ರಿಸಲ್ಟ್ ದಿನದವರೆಗೂ ಕೂಡ ಅರೌಂಡ್ ಹದಿಮೂರು ಹದಿನಾಲ್ಕು ಪರ್ಸೆಂಟೇಜ್ನಷ್ಟು ಮಾರ್ಕೆಟಲ್ಲಿ ಬೆಳವಣಿಗೆಗಳು ಕಂಡು ಬಂದಿತ್ತು. Two thousand nineteen last election, ಅದಕ್ಕಿಂತ ಮುಂಚೆ ಬರೀ ನಾಲ್ಕು ಪರ್ಸೆಂಟೇಜ್ನಷ್ಟು ಗ್ರೋತ್ ಕಂಡು ಬಂದಿತ್ತು ಬಿಫೋರ್ ಎಲೆಕ್ಷನ್ ಡೇ ಅಥವಾ ರಿಸಲ್ಟ್ ದಿನಕ್ಕಿಂತ ಮುಂಚೆ ನಾವು ನೋಡ್ತೀವಿ ಅಂತಂದ್ರೆ. ಮೂರನೇ ಇನ್ಫಾರ್ಮೇಶನ್ ಇದೆ ಅಲ್ವಾ, this is very very important. Basically ಇದು ನಮಗೆ ತೋರಿಸ್ಕೊಡುತ್ತೆ ಓವರ್ ಆಲ್ ಮಾರ್ಕೆಟಿನ ಪರ್ಫಾರ್ಮೆನ್ಸ್ ಒಂದು ಇಯರ್ ಆದಮೇಲೆ. ಎಲೆಕ್ಷನ್ ಇವತ್ತು ರಿಸಲ್ಟ್ ಅನೌನ್ಸ್ ಆಗಿದೆ ಅಂತಂದ್ರೆ ನೆಕ್ಸ್ಟ್ ಒಂದು ವರ್ಷದೊಳಗೆ ಏನೆಲ್ಲ ವೇರಿಯೇಷನ್ಸ್ಗಳಾಗಿದೆ, ಹಿಸ್ಟಾರಿಕಲ್ ಡೇಟಾ ಕಂಪ್ಲೀಟ್ ಆಗಿ ನೀವು ಗಮನಿಸ್ಬೋದು. ಬಟ್ ಮೆಜಾರಿಟಿಲಿ ನಾವು ನೋಡ್ತೀವಿ ಅಂತಂದ್ರೆ ಈಗಿರ್ತಕ್ಕಂಥ ಗೌರ್ಮೆಂಟೇ ಎರಡು ಸೈಕಲಿಂದ ಆಲ್ರೆಡಿ ಬರ್ತಾ ಇರ್ತಕ್ಕಂಥದ್ದು, ರೈಟ್? ಬಿಜೆಪಿನೇ ಟೂ ತೌಸಂಡ್ ಫೋರ್ಟೀನಲ್ಲಿ ಒಂದು ವರ್ಷ ಆದಮೇಲೆ ಬಿಜೆಪಿ ಸರ್ಕಾರಕ್ಕೆ ಬಂದ ಮೇಲೆ ಅರೌಂಡ್ ಹದಿನಾಲ್ಕು ಹದಿನಾರು ಪರ್ಸೆಂಟೇಜ್ನಷ್ಟು ರಿಟರ್ನ್ ಓವರ್ ಆಲ್ ಮಾರ್ಕೆಟ್ ತಂದುಕೊಟ್ಟಿದೆ ಬ್ರಾಡರ್ ಲೆವೆಲಲ್ಲಿ. ಇಪ್ಪತ್ತೊಂದು ಪರ್ಸೆಂಟೇಜ್ನಷ್ಟು ನೆಗೆಟಿವ್ ಗ್ರೋತನ್ನು ಟೂ ತೌಸಂಡ್ ನೈನ್ಟೀನಲ್ಲಿ ಮಾರ್ಕೆಟ್ ಕಂಡಿದೆ. So all in all conclusion ಅಲ್ಲಿ ನಾವು ನೋಡ್ತೀವಿ ಅಂತಂದ್ರೆ ಎಲೆಕ್ಷನ್ ಅಂತಕ್ಕಂಥದ್ದು, ರಿಸಲ್ಟ್ ಡೇ ಅಂತಕ್ಕಂಥದ್ದು ಇಂಪ್ಯಾಕ್ಟ್ ಆಗುತ್ತೆ ಮಾರ್ಕೆಟಲ್ಲಿ, ಬಟ್ ವೆರಿ ವೆರಿ ಶಾರ್ಟ್ ಟರ್ಮ್ಗೆ ಮಾತ್ರ. ಅವತ್ತಿನ ದಿನ ಒಂಚೂರು ಏರುಪೇರಿನ ಗತಿಗಳಾಗುತ್ತೆ ಮಾರ್ಕೆಟಲ್ಲಿ. ಬ್ರಾಡರ್ ಲೆವೆಲ್ಲಿ ನಾವು ನೋಡ್ತೀವಿ ಅಂತಂದ್ರೆ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳನ್ನು ನೋಡ್ತೀವಿ ಅಂತಂದ್ರೆ ಓವರ್ ಆಲ್ ಈ ಚಾರ್ಟ್ಸ್ಗಳ ಮೂಲಕ ವ್ಯಾಲ್ಯೂಯೇಷನ್ಸ್ ಅಂತ ಹೇಳ್ತೀವಿ, ವ್ಯಾಲ್ಯೂಯೇಷನ್ ಅಂತ ಕರೀತಾರೆ. ಈ ವ್ಯಾಲ್ಯೂಯೇಷನಿನ ಬೇಸಿಸಲ್ಲೇ ಮಾರ್ಕೆಟ್ ಅಪ್ ಅಂಡ್ ಡೌನ್ ಆಗ್ತಾ ಇರುತ್ತೆ ಓವರ್ ಆಲ್ ಲಾಂಗ್ ಟರ್ಮಲ್ಲಿ ನಾವು ನೋಡ್ತೀವಿ ಅಂತಂದ್ರೆ. ಆ್ಯಂಡ್ ಇಲ್ಲೂ ಕೂಡ ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ, ಒಂದ್ಸತಿ ಗಮನಿಸ್ಬೋಣ. ನೋಡ್ತಾ ಇರ್ಬೋದು ನೀವು ಯಾರು ಯಾರು ಪಿ ಎಂ ಆಗಿದ್ರು ಆ ಒಂದು ಪರ್ಟಿಕ್ಯುಲರ್ ಸೈಕಲಲ್ಲಿ, ಹಾಗೆ ಅವರ ಸಂದರ್ಭದಲ್ಲಿ ಓವರ್ ಆಲ್ ಅವರ ಟರ್ಮ್ ಮುಗಿಯೋ ಅಷ್ಟೊತ್ತಿಗೆ ನಿಮ್ಮ ಅಮೌಂಟ್, ಸಪೋಸ್ ನೀವು ಒಂದು ಸಾವಿರ ರೂಪಾಯಿ ಅಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ರೆ ಏನು ಬದಲಾವಣೆ ಆಗ್ತಾ ಇತ್ತು. For example two thousand nineteen May thirtieth Narendra Modi ಅವರು ಓತ್ ತಗೊಳ್ತಾರೆ. ಸೊ ಅವರು ಇವತ್ತಿನ ಕಾಲಕ್ಕೆ ಪಿ ಎಂ ಆಗಿರ್ತಕ್ಕಂಥದ್ದು. ಅವತ್ತು ನೀವು ಒಂದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಅವರ ಅವಧಿಯಲ್ಲಿ ನಿಮ್ಮ ಅಮೌಂಟು ಸಾವಿರದ ಎಂಟುನೂರು ರೂಪಾಯಿ, ಅಂದರೆ ಅರೌಂಡ್ ಎಪ್ಪತ್ತಾರು ಎಂಬತ್ತಾರು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಕಂಡಿರೋದು. ಸಿಮಿಲರ್ಲಿ ಲಾಸ್ಟ್ ಅರವತ್ತೊಂದು ಪರ್ಸೆಂಟೇಜ್ ಮನಮೋಹನ್ ಸಿಂಗ್ ಅವರ ಸಮಯದಲ್ಲಿ ತುಂಬಾನೇ ಒಂದು ಪೊಟೆನ್ಷಿಯಲ್ ಇತ್ತು ಆ ಒಂದು ಸಂದರ್ಭದಲ್ಲಿ. ಇದರ ಹಿಂದೆ ಇರ್ತಕ್ಕಂಥ ರೀಸನ್ಸ್ಗಳನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಹೋಗೋಣ, ಆಮೇಲೆ ನೀವು ಹೋಗ್ತಾ ಹೋಗ್ತಾ ನಿಮ್ಗೆ ಅರ್ಥ ಆಗುತ್ತೆ ಅದು. ಎರಡು ಸಾವಿರದ ಏಳ್ನೂರು ರೂಪಾಯಿ ಆಲ್ಮೋಸ್ಟ್ ಒನ್ ಸೆವೆಂಟಿ ಪರ್ಸೆಂಟೇಜ್ನಷ್ಟು ರಿಟರ್ನ್ನ ಹೂಡಿಕೆದಾರರಿಗೆ ತಂದುಕೊಟ್ಟಿತ್ತು ಮಾರ್ಕೆಟ್ ಆ ಒಂದು ಸಂದರ್ಭದಲ್ಲಿ. ಬಟ್ ಇವ್ರು ಬಂದರು ಅವ್ರು ಬಂದರು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಲ್ಲ, ಅಲ್ಟಿಮೇಟ್ಲಿ ಡಿಪೆಂಡ್ ಆಗ್ತಕ್ಕಂಥದ್ದು ವ್ಯಾಲ್ಯೂಯೇಷನ್ ಬೇಸಿಸಲ್ಲಿ. ಸೊ ಈ ಪಾಯಿಂಟ್ ನಿಮಗೆ ಕ್ಲಿಯರ್ ಆಗಿದೆ ಅಂತಂದ್ರೆ ಇದೇ ಸ್ಟೇಜಲ್ಲಿ ನೆಕ್ಸ್ಟ್ ಬರ್ತಕ್ಕಂಥ ಮಾಹಿತಿ ಸಖತ್ ಇಂಪಾರ್ಟೆಂಟ್ ಮಾಹಿತಿ ಇದು. Because ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಾವು ಡಿಸಿಷನ್ಸ್ಗಳನ್ನ ತಗೊಳ್ಬಾರ್ದು. ಟೆಕ್ನಿಕಲಿ ಇವತ್ತಿನ ಮಟ್ಟಿಗೆ ನಡೀತಾ ಇರ್ತಕ್ಕಂಥ ಬೆಲೆ ಜಾಸ್ತಿ ಬೆಲೆಯಲ್ಲಿ ನಡೀತಾ ಇದೆಯಾ ಮಾರ್ಕೆಟ್ ಅಥವಾ ಕಡಿಮೆ ಬೆಲೆಯಲ್ಲಿ ನಡೀತಾ ಇದೆಯಾ, ಬ್ಯಾಲೆನ್ಸ್ಡ್ ವೇದಲ್ಲಿ ಪ್ರೈಸ್ ಇದೆಯಾ ಅಂತಕ್ಕಂಥ ಮಾಹಿತಿಗಳ ಬೇಸಿಸಲ್ಲಿ ವ್ಯಾಲ್ಯೂಯೇಷನ್ ಅಂತ ಹೇಳ್ತಾರೆ ಅದನ್ನ, ಅದರ ಬೇಸಿಸಲ್ಲಿ ಡಿಪೆಂಡ್ ಆಗುತ್ತೆ ಮಾರ್ಕೆಟ್ ಯಾವ ರೀತಿ ಬರ್ತಕ್ಕಂಥ ದಿನಗಳಲ್ಲಿ ರೆಸ್ಪಾನ್ಸ್ ಆಗಬಹುದು ಅಂತ ಹೇಳ್ಕೊಂಡು. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂತಹ ನೆಕ್ಸ್ಟ್ ಮಾಹಿತಿನೇ P E ratio, P divided by E. For example, ಸದ್ಯದ ಮಟ್ಟಿಗೆ ನಿಫ್ಟಿಯ P E ratio around twenty one ನಡೀತಾ ಇದೆ. ಇದೆಲ್ಲಿ ನೋಡಬೇಕು, ಹೇಗೆ ನೋಡಬೇಕು ಅರ್ಥ ಮಾಡ್ಕೊಳ್ಳೋಣ. ಇನ್ ಸಿಂಪಲ್ ವರ್ಡ್ಸ್, ನಿಫ್ಟಿಲಿ ಇರ್ತಕ್ಕಂಥ ಐವತ್ತು ಕಂಪನೀಸ್ಗಳ ಆವರೇಜ್ ಡೇಟಾ ನೋಡಿಕೊಂಡು ಹೇಳ್ತಾರೆ. ಈ ಪಿ ಇ ರೇಷಿಯೋ ಬೇಸಿಸ್ ಅಲ್ಲಿ ಡಿಫೈನ್ ಆಗುತ್ತೆ ಓವರ್ ಆಲ್ ವ್ಯಾಲ್ಯೂಯೇಷನ್ಸ್ಗಳು ನಿಫ್ಟಿದು. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಕರೆಕ್ಟಾಗಿ ಗಮನ ಕೊಡಿ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಫಾರ್ ಎಕ್ಸಾಂಪಲ್ ಹಂಡ್ರೆಡ್ ರುಪೀಸ್ಗೆ ಇಪ್ಪತ್ತು ರೂಪಾಯಿ ಗಳಿಸ್ತಾ ಇದೆಯಪ್ಪ ಅಂತ ಅಂದ್ರೆ ಐದಾಯ್ತು ಪಿ ಇ ರೇಷಿಯೋ, ಕರೆಕ್ಟಾ? ಸೊ ಇದೇ ಸಂದರ್ಭದಲ್ಲಿ ಹಂಡ್ರೆಡ್ ರುಪೀಸ್ ನಡೀತಾ ಇರ್ತಕ್ಕಂಥ ಬೆಲೆ, ನೀವು ಕೊಡ್ತಾ ಇದ್ದೀರ ಬೆಲೆ, ಬಟ್ ಆ ಪರ್ಟಿಕ್ಯುಲರ್ ಸ್ಟಾಕ್ ಇರ್ಬೋದು, ಈ ಕೇಸಲ್ಲಿ ನಿಫ್ಟಿನೇ ಅಂತ ಅನ್ಕೊಳ್ಳೋಣ, ಐವತ್ತು ರೂಪಾಯಿ ದುಡಿತಾ ಇದೆ ಅಂತಂದ್ರೆ ಎಷ್ಟಾಯ್ತು ಪಿ ಇ ರೇಷಿಯೋ? ಎರಡಾಯ್ತು. ಸೊ ಈ ಎರಡೂ ಕಂಪ್ಯಾರಿಸನ್ ನಮ್ಗೆ ಅರ್ಥ ಆಯ್ತು. ಈ ಸಂದರ್ಭದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಬೆಲೆ ಏನಿದೆಯೋ ಹಂಡ್ರೆಡ್ ರುಪೀಸೇ ನೀವು ಕೊಡ್ತಾ ಇದ್ರು ಕೂಡ ಅದು ಜಾಸ್ತಿ ಆಗಿತ್ತು, because earning potential ಕಡಿಮೆ ಇತ್ತು. ಸೊ ಈ ಕೇಸಲ್ಲಿ ಅರ್ನಿಂಗ್ ಪೊಟೆನ್ಷಿಯಲ್ ಜಾಸ್ತಿ ಆಯಿತು, ಓವರ್ ಆಲ್ ಆ ಕಂಪನಿದೇ ಇರ್ಬೋದು ಅಥವಾ ನಿಫ್ಟಿದೇ ಇರ್ಬೋದು. ಸೊ ಫಾರ್ ಇದರ ಪ್ರಕಾರ ಪಿ ರೇಷಿಯೋ ಎರಡಿದೆ. ಇದಕ್ಕೆ ಕಂಪೇರ್ ಮಾಡಿ ನೋಡಿದ್ರೆ, ಈ ಸಂದರ್ಭದಲ್ಲಿ ಕಂಪೇರ್ ಮಾಡಿ ನೋಡಿದ್ರೆ ಈ ಸಂದರ್ಭ ಬೆಟರ್ ಆಗಿತ್ತು ನೀವು ಇನ್ವೆಸ್ಟ್ ಮಾಡಲಿಕ್ಕೆ, because earning potential ಇತ್ತು, ಹಂಡ್ರೆಡ್ ರುಪೀಸಲ್ಲೇ ಮಾರ್ಕೆಟ್ ನಡೀತಾ ಇತ್ತು, ನೀವು ಕೊಡ್ತಾ ಇರ್ತಕ್ಕಂಥ ಬೆಲೆ ಸೂಕ್ತವಾಗಿದೆ ಅಂತ ಹೇಳ್ಕೊಂಡು ಹೇಳ್ಬೋದು. ಬೇರೆ ಕಂಪನೀಸ್ಗಳಾದರೆ ಅಥವಾ ಇಂಡಸ್ಟ್ರಿಗಳಾದರೆ ಇಂಡಸ್ಟ್ರಿ ಇಂಡಸ್ಟ್ರಿ ಕಂಪೇರ್ ಮಾಡ್ಬೋದು, ಅಥವಾ ಕಂಪನಿಯಿಂದ ಕಂಪನಿಗಳಿಗೆ ಕಂಪೇರ್ ಮಾಡ್ಬೋದು. ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಬ್ರಾಡರ್ ಮಾರ್ಕೆಟಲ್ಲಿ ನಿಫ್ಟಿನೇ ನಾವು ನೋಡ್ತಾ ಇರೋದ್ರಿಂದ ಆವ್ರೇಜ್ ಮೀಡಿಯನ್ ಅಂತ ಹೇಳ್ತಾರೆ. Median technical word. Average in simple words ಹೇಳಬೇಕು ಅಂತಂದ್ರೆ ಆವ್ರೇಜ್ ಪಿ ಏನಿದೆ ನಿಫ್ಟಿದು, ಏನೇನೋ ವೇರಿಯೇಷನ್ಸ್ಗಳಾಗಿರುತ್ತೆ, ಈ ಥರ ಎಲ್ಲ ವೇರಿಯೇಷನ್ಸ್ಗಳಿರುತ್ತೆ, ಬಟ್ ಆವ್ರೇಜ್ ಪಿ ಏನಿದೆಯೋ ಇದನ್ನ ನೋಡಿಕೊಂಡು ಕಂಪೇರ್ ಮಾಡ್ತಾರೆ. ಸದ್ಯಕ್ಕೆ ನಡ್ತಾ ನಡೀತಾ ಇರ್ತಕ್ಕಂತಹ ನಿಫ್ಟಿಯ ವ್ಯಾಲ್ಯೂಯೇಷನ್ಸ್ಗಳು ಜಾಸ್ತಿ ಇದೆಯಾ ಕಡಿಮೆ ಇದೆಯಾ, ಜಾಸ್ತಿ ಪ್ರೈಸ್ ನೀವು ಕೊಡ್ತಿದ್ದೀರಾ ಕಡಿಮೆ ಪ್ರೈಸ್ ಕೊಡ್ತಿದ್ದೀರಾ, ಈ ಮೀಡಿಯನ್ ಪಿ ಕಿನ್ನ ಜಾಸ್ತಿ ಇವತ್ತಿನ ಮಟ್ಟಿಗೆ ಟ್ರೇಡ್ ಆಗ್ತಾ ಇದೆ ಅಥವಾ ಪಿ ರೇಷಿಯೋ ಇದೆ ಅಂತಂದ್ರೆ ಜಾಸ್ತಿ ಬೆಲೆಯನ್ನ ನೀವು ಕೊಡ್ತಾ ಇದ್ದೀರಾ ಅಂತ ಅರ್ಥ. ಸಿಮಿಲರ್ಲಿ ಈ ಪಿ ಮೀಡಿಯನ್ ಪಿ ಗಿನ್ನ ಕೆಳಗಡೆ ಇದೆ ಅಂತಂದ್ರೆ ನೀವು ಇನ್ವೆಸ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅದು ಎಲೆಕ್ಷನ್ ರಿಸಲ್ಟ್ಸ್ಗೆ ಅಂತ ಅಲ್ಲ, ಬೇರೆ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಈ ಕೆಳಗಡೆ ಲೆವೆಲಲ್ಲಿ ಇದೆ, ಮೀಡಿಯನ್ ಪಿ ಗಿನ ಕೆಳಗಡೆಗೆ ಪಿ ರೇಷಿಯೋ ನಡೀತಾ ಇದೆ ನಿಫ್ಟಿದು ಅಂತಂದ್ರೆ ಅಂಡರ್ ವ್ಯಾಲ್ಯೂಡ್ ಅಥವಾ ಸದ್ಯಕ್ಕೆ ನಡೀತಾ ಇರತಕ್ಕಂಥ ಬೆಲೆ ವ್ಯಾಲ್ಯೂ ಅಲ್ಲಿ ನಿಮಗೆ ಸಿಗ್ತಾ ಇದೆ, ಬೆಟರ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ ಅಂತಕ್ಕಂಥದ್ದನ್ನ ಇಂಡಿಕೇಟ್ ಮಾಡುತ್ತೆ. And of course third one, near by ಈ ಲೈನ್ ಹತ್ರ ಇದ್ದರೆ over all P E ratio ಸದ್ಯಕ್ಕೆ ನೀವು ಕೊಡ್ತಾ ಇರ್ತಕ್ಕಂಥ ಬೆಲೆ ಸಮಂಜಸವಾಗಿದೆ, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಬೆಟರ್ ಪ್ರೈಸಲ್ಲೂ ಸಿಗ್ತಾ ಇಲ್ಲ ಜಾಸ್ತಿ ಪ್ರೈಸಲ್ಲೂ ಇಲ್ಲ, ಬೆಟರ್ ಪ್ರೈಸಲ್ಲಿ ಇದೆ ಅಂತ, ಅಥವಾ ಒಂದು ಡಿಸೆಂಟ್ ವ್ಯಾಲ್ಯೂಯೇಷನ್ ಇದೆ ಅಂತಕ್ಕಂಥ ವಿಚಾರವನ್ನ ಇನ್ವೆಸ್ಟರ್ಸ್ಗಳು ಹೊಂದಿರ್ತಾರೆ. ಸೊ ಈ ವ್ಯಾಲ್ಯೂಯೇಷನ್ಸ್ಗಳು ಏನ್ ನಡೀತಾ ಇತ್ತು ಅನ್ನೋದ್ರ ಮೇಲೆ ಈ ರಿಯಾಕ್ಷನ್ಸ್ಗಳು ಮಾರ್ಕೆಟಲ್ಲಿ ಕಂಡು ಬಂದಿರುತ್ತೆ. Because of course ಯಾವ ಸರ್ಕಾರ ಬರುತ್ತೆ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ. ಆ ಸರ್ಕಾರ ಯಾವ ರೀತಿ ಪಾಲಿಸೀಸ್ಗಳಿಗೆ, for example any given point in time, ಬಿಜೆಪಿನೇ ಇರ್ಬೋದು ಕಾಂಗ್ರೆಸ್ ಇರ್ಬೋದು, ಈ ಸಂದರ್ಭದಲ್ಲಿ ಸಪೋಸ್ ಬಿಜೆಪಿ ಮತ್ತೆ ವಾಪಸ್ ಪೊಸಿಷನ್ಗೆ ಬಂದ್ರು ಅಂತಂದ್ರೆ ಅವರು ಹಳೆಯದಾಗಿ ಮಾಡಿರ್ತಕ್ಕಂತಹ ಪಾಲಿಸೀಸ್ಗಳು ರೂಲ್ಸ್ಗಳದೆಲ್ಲ ಏನಿದೆಯೋ ಅದು ಮತ್ತೆ ನೆಕ್ಸ್ಟ್ ಐದು ವರ್ಷಕ್ಕೆ ಕಂಟಿನ್ಯೂ ಆಗುತ್ತೆ, which is a very good point. ಅಥವಾ ಸ್ಟೇಬಲ್ ಗೌರ್ಮೆಂಟ್ ಅಂತ ಹೇಳ್ತಾರೆ. ಯಾವುದೇ ಗೌರ್ಮೆಂಟ್ ಬಂದ್ರು ಕೂಡ ಸ್ಟೇಬಲ್ ಲೆವೆಲ್ ಅಲ್ಲಿ ಇರ್ತಕ್ಕಂಥ ಗೌರ್ಮೆಂಟ್ ಬಂದ್ರೆ ಮಾರ್ಕೆಟ್ಗೆ ಒಳ್ಳೆಯ ರೀತಿಯಾದಂತಹ ನ್ಯೂಸ್ ಆಗಿರುತ್ತೆ. ಆ ರೀತಿಯಾದಂತಹ ಸಂದರ್ಭದಲ್ಲಿ ಪಾಸಿಟಿವ್ ರಿಯಾಕ್ಷನ್ಸ್ಗಳು ನಮಗೆ ಕಾಣಬಹುದು. ಇದ್ರ ಬಗ್ಗೆನೂ ಡೀಟೇಲ್ ಆಗಿ ಆಮೇಲೆ ಮಾತಾಡೋಣ. ಸೊ ಇವಾಗ ಹುಟ್ಟತಕ್ಕಂಥ ಪ್ರಶ್ನೆ, ಕರೆಕ್ಟ್ ಸರ್, ಪಿ ಅರ್ಥ ಆಯ್ತು, ಎಲ್ಲಿ ನೋಡಬೇಕು ಈ ಮಾಹಿತಿಯನ್ನ, ಸದ್ಯಕ್ಕೆ ಏನ್ ನಡೀತಾ ಇದೆ ನಿಫ್ಟಿ ಪಿ ಹಿಸ್ಟರಿಕಲಿ ಏನೇನೆಲ್ಲ ಆಗಿದೆ ಅನ್ನೋದನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ವೆಲ್, ನೀವು ಇಲ್ಲಿ ಗಮನಿಸ್ತಾ ಇರಬಹುದು ಪ್ರೈಮ್ ಇನ್ವೆಸ್ಟರ್ ಡಾಟ್ ಇನ್. ಹಾಗೆ ಇದು ಪ್ರಮೋಷನ್ ಅಲ್ಲ, ಜಸ್ಟ್ ಇರ್ತಕ್ಕಂಥ ಮಾಹಿತಿ. ಈಗ ಇದು ನಿಮ್ಗೆ ಸುಮಾರು ಕಡೆಗೆ ಸಿಗುತ್ತೆ, ಬಟ್ ಇದು ಈಸಿಯಾಗಿ ರಿಪ್ರೆಸೆಂಟೇಟಿವ್ ಆಗಿರೋದ್ರಿಂದ ನಾನು ಈ ಒಂದು ಪರ್ಟಿಕ್ಯುಲರ್ ಡೇಟಾವನ್ನು ಇಲ್ಲಿ ತಗೊಂಡು ನಿಮ್ಗೆ ತೋರಿಸ್ತಾ ಇರ್ತಕ್ಕಂಥದ್ದು ಮಾಹಿತಿಯನ್ನ. ಟೂ ತೌಸಂಡ್ ನಿಂದ ಇಲ್ಲಿವರೆಗೂ ಕೂಡ ಮಾಹಿತಿ ಇದೆ ಪಿ ಇ ರೇಷಿಯೋದು. ಫಸ್ಟ್ ಆಫ್ ಆಲ್ ವ್ಯಾಲ್ಯೂಯೇಷನ್ಸ್ಗಳ ಪ್ರಕಾರ ಯಾವ ರೀತಿ ವ್ಯಾಲ್ಯೂಯೇಟ್ ಮಾಡ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು ನೀವು. So Nifty P E ratio valuation indicator ಅಂತ ಇದೆ. ಇದು ಅಪ್ರಾಕ್ಸಿಮೇಟ್ಲಿ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಕರೆಕ್ಟಾಗಿ ಗಮನ ಕೊಡಿ. ಸೊ ಒಂದು ನಿಮಿಷ. ಯಾ ಸೊ ಈ ರೇಂಜ್ ಒಳಗಡೆಗೆ ಇದೆ ಅಂತಂದ್ರೆ ಪಿ ರೇಷಿಯೋ ಸದ್ಯಕ್ಕೆ ಈ ರೇಂಜ್ ಒಳಗಡೆಗೆನೆ ಇರ್ತಕ್ಕಂಥದ್ದು ಬೆಟರ್ ಪ್ರೈಸಿಂಗ್ ಅಲ್ಲಿ ಇದೆ ಅಂತ ಹೇಳ್ಕೊಂಡು. ಅಂಡ್ ಇನ್ನೊಂದು ಕೀ ಪಾಯಿಂಟ್ ನಾನು ಹೇಳ್ತೀನಿ, ಯಾವಾಗೆಲ್ಲ ಹದಿನೈದರ ಕೆಳಗಡೆಗೆ ನಿಫ್ಟಿ ಪಿ ಇ ಬರುತ್ತೋ, ನಿಫ್ಟಿ ಪಿ ಇ ರೇಷಿಯೋ ನಡೀತಾ ಇರುತ್ತೋ, ಇನ್ವೆಸ್ಟ್ಮೆಂಟ್ಗೆ ಬಹಳ ಬೆಟರ್ ಆಪ್ಷನ್ ಆಗಿರುತ್ತೆ. ಆ ರೀತಿ ಅಂತ ಸಂದರ್ಭದಲ್ಲಿ ನಾವು ಅಮೌಂಟನ್ನು ಎಸ್ ಐ ಪಿ ಮಾಡ್ತಿದೀವಿ ಅಂತಂದ್ರೆ ಒಂಚೂರು ಎಕ್ಸ್ಟ್ರಾ ಅಮೌಂಟನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಬೋದು ಆ ರೀತಿ ಅಂತ ಸಂದರ್ಭದಲ್ಲಿ. ಬಟ್ ಅಗೇನ್ ಎಕ್ಸಾಂಪಲ್ಗೆ ಬರೋಣ. ಸದ್ಯದ ಇಂಡಿಕೇಶನ್ ಏನಿದೆಯೋ ಟ್ವೆಂಟಿ ಒನ್ ಪಾಯಿಂಟ್ ಏಟ್ ಅಥವಾ ಮೀಡಿಯನ್ ಆವರೇಜ್ ಒಂದು ಪಿ ಇ ಏನಿತ್ತೋ ಹಿಸ್ಟಾರಿಕಲಿ ನೋಡ್ತೀವಿ ಅಂತಂದ್ರೆ ಆ ಪಿ ಇ ರೇಷಿಯೋಗಿನ ಕೆಳಗಡೆಗೆ ಟ್ರೇಡ್ ಆಗ್ತಾ ಇದೆ. ಇನ್ನರ್ಥ ನೀವು ಕೊಡ್ತಾ ಇರ್ತಕ್ಕಂಥ ಬೆಲೆ ಇವತ್ತಿನ ಮಟ್ಟಿಗೆ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೂ ಕೂಡ ಬೆಟರ್ ಪ್ರೈಸಿಂಗ್ ಅಲ್ಲೇ ನಿಫ್ಟಿ ಇರ್ತಕ್ಕಂಥದ್ದು. Point one. Point to, ಇದೇನಾದ್ರೂ ಇದ್ರ ಮೇಲೆ ಹೋದ್ರೆ ಅಪ್ರಾಕ್ಸಿಮೇಟ್ಲಿ ಟಿಲ್ ಟ್ವೆಂಟಿ ಫೈವ್ ವರ್ಗು ಕನ್ಸಿಡರಬಲ್ ಅಂತ ಹೇಳ್ತಾರೆ. But twenty one point eight ಒಳಗಡೆಗಿದೆ ಅಂತಂದ್ರೆ, ಮೀಡಿಯನ್ ಆವರೇಜ್ಗಿನ್ನ ಕೆಳಗಡೆಗಿದೆ ಅಂತಂದ್ರೆ ಬೆಟರ್ ವೇ ಟು ಇನ್ವೆಸ್ಟ್ ಅಂತ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಸದ್ಯದ ಕಂಡೀಷನ್ಗೆ ಆ ರೀತಿ ಇದೆ ನಿಫ್ಟಿ. ಇನ್ವೆಸ್ಟ್ ಇವತ್ತಿಗೂ ಕೂಡ ನೀವು ಮಾಡ್ತೀರಾ ಅಂತಂದ್ರೆ ಬೇರೆ ಬೇರೆ ರೀತಿಯಾದಂಥ ವೇದಲ್ಲಿ ಮಾಡ್ಬೋದು, ಆಮೇಲೆ ಮಾತಾಡ್ತಾ ಹೋಗೋಣ. ಬಟ್ ಬೆಟರ್ ಪ್ರೈಸಿಂಗ್ ಅಲ್ಲೇ ಇದೆ. ಸೊ ಇದೇನಾದ್ರೂ ಇಪ್ಪತ್ತೈದು ಇಪ್ಪತ್ತಾರರ ಮೇಲೆ ಟ್ರೇಡ್ ಆಗ್ತಾ ಇದೆ ಈ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಅಲ್ಲಿ ಇದೆ ಅಂತಂದ್ರೆ ಓವರ್ ಆಲ್ ನಿಫ್ಟಿ ಆ ಸಂದರ್ಭದಲ್ಲಿ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಳೋಣ. ಓವರ್ ವ್ಯಾಲ್ಯೂಡ್ ಅಂತ ಹೇಳ್ತಾರೆ ಇದನ್ನ. Okay, so let see for example ಈ ಒಂದು ಕೇಸಿನ ಪ್ರಕಾರ ನಾವು ನೋಡ್ತೀವಿ ಅಂತ ಅಂದ್ರೆ ಮಾರ್ಕೆಟ್ ಒಂದು ವರ್ಷ ಆದ್ಮೇಲೆ ಯಾವ ರೀತಿ ಎಲೆಕ್ಷನ್ಸ್ ರಿಸಲ್ಟ್ಸ್ ಅನೌನ್ಸ್ ಆದ್ಮೇಲೆ ಯಾವ ರೀತಿ ಪರ್ಫಾರ್ಮ್ ಆಗಿದೆ, ಒಂದು ನಿಮಿಷ ಇದನ್ನ ಡಿಲೀಟ್ ಮಾಡ್ಬಿಡೋಣ. ಅದಕ್ಕೆ ಹಾಗೆ ಆ ಒಂದು ರಿಸಲ್ಟ್ ಅನೌನ್ಸ್ ಆಗೋದಕ್ಕಿಂತ ಮುಂಚೆ ಇದ್ದಂತಹ ಪಿ ಗೆ ನಾವು ಕಂಪೇರ್ ಮಾಡಿ ನೋಡೋಣ ಯಾವ ರೀತಿ ಮಾರ್ಕೆಟ್ ರಿಯಾಕ್ಷನ್ಸ್ಗಳು ಬಂದಿತ್ತು ಅಂತ ಹೇಳ್ಕೊಂಡು. ಫಾರ್ ಎಕ್ಸಾಂಪಲ್ ಟೂ ತೌಸಂಡ್ ನೈನಲ್ಲಿ ಅರೌಂಡ್ ಅರವತ್ತು ಪರ್ಸೆಂಟೇಜ್ನಷ್ಟು ಮಾರ್ಕೆಟ್ ಗ್ರೋತ್ ಕಂಡಿದೆ, ಕರೆಕ್ಟಾ? ಬಟ್ ಇದರ ಹಿಂದೆ ನಾವು ನೋಡ್ತೀವಿ ಅಂತಂದ್ರೆ let see two thousand eight ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಪಿ ರೇಷಿಯೋ ಇತ್ತು ಅನ್ನೋದನ್ನ ಇಲ್ಲಿ ನಾವು ಒಂದ್ಸತಿ ಚೆಕ್ ಮಾಡೋಣ. ಟೂ ತೌಸಂಡ್ ಏಟ್ ನೀವು ಗಮನಿಸ್ತಾ ಇರ್ಬೋದು, ಟೂ ತೌಸಂಡ್ ಏಟ್ ಸಂದರ್ಭದಲ್ಲಿ ಆಲ್ಮೋಸ್ಟ್ ಎಂಡಿಗೆ ಬಂದ ಹಾಗೆ ಪಿ ರೇಷಿಯೋ ಹನ್ನೆರಡು ಹೊರಟೋಗ್ಬಿಟ್ಟಿತ್ತು. This is a very very good point. ಅಂದ್ರೆ ತುಂಬಾ ಅಂಡರ್ ವ್ಯಾಲ್ಯೂಡ್ ಇದೆ, ಬೆಟರ್ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ ಅಂತಕ್ಕಂಥ ಮಾಹಿತಿ ಅದಾಗಿತ್ತು. ನೀವು ಗಮನಿಸ್ತಾ ಇರ್ಬೋದು ಈ ಒಂದು ಸಂದರ್ಭದಲ್ಲಿ ಅರೌಂಡ್ ರಿಸಲ್ಟ್ ಅನೌನ್ಸ್ ಆದ ತಕ್ಷಣನೇ ಮಾರ್ಕೆಟ್ ಬೂಮಿಂಗ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಜಸ್ಟ್ because government ಬಂತು ಅಲ್ಲ, ಅಫ್ಕೋರ್ಸ್ ಆ ಒಂದು ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರ ಸ್ಟ್ರಾಂಗ್ ಗೌರ್ಮೆಂಟ್ ಬಂತು ಆ ಒಂದು ಸಂದರ್ಭದಲ್ಲಿ, ಅಥವಾ ಸ್ಟ್ರಾಂಗ್ ಗೌರ್ಮೆಂಟ್ ಅನ್ನೋದಕ್ಕಿಂತ ಓವರ್ ಆಲ್ ಸ್ಟೇಬಲ್ ಗೌರ್ಮೆಂಟ್ ಬಂತು, ಮಾರ್ಕೆಟಿಗೆ ಪಾಸಿಟಿವ್ ನ್ಯೂಸ್ ಕೂಡ, ಹಾಗೆ ಬೆಟರ್ ಪ್ರೈಸಿಂಗ್ ಅಲ್ಲಿ ನಿಫ್ಟಿ ಇದ್ದಿದ್ರಿಂದ ಜಾಸ್ತಿ ಗ್ರೋತು ನಮಗೆ ಕಾಣ್ಲಿಕ್ಕೆ ಸಿಕ್ತು ಆ ಒಂದು ಸಂದರ್ಭದಲ್ಲಿ. ಪಾಯಿಂಟ್ ಒನ್. ಪಾಯಿಂಟ್ ಟು, ಇದನ್ನ ಇನ್ನೊಂದ್ಸತಿ ನಾವು ಕಂಪೇರ್ ಮಾಡಿ ನೋಡೋಣ. For example and two thousand ಫೋರಿನ ಎಕ್ಸಾಂಪಲ್ಸಿನ ಪ್ರಕಾರ ಒಂದು ವರ್ಷ ಆದ್ಮೇಲೂ ಕೂಡ ಮಾರ್ಕೆಟ್ ಬೆಟರ್ ಆಗಿನೇ ಪರ್ಫಾರ್ಮ್ ಆಗಿದೆ. ರಿಸಲ್ಟ್ ಡೇ ಆದ್ಮೇಲೂ ಕೂಡ ಆಲ್ಮೋಸ್ಟ್ ಹದಿನೇಳು ಹದಿನೆಂಟು ಪರ್ಸೆಂಟೇಜ್ನಷ್ಟು ಒಂದು ವರ್ಷದಲ್ಲಿ ರಿಟರ್ನ್ ಹೂಡಿಕೆದಾರರಿಗೆ ತಂದುಕೊಟ್ಟಿತ್ತು, ಕರೆಕ್ಟ್ ಅಲ್ವಾ? ಸೊ ಇವಾಗ ಸೆಕೆಂಡ್ ಸ್ಟೇಜ್ ಮೂವೋಣ. ಟೂ ತೌಸಂಡ್ ಫೋರ್ಟೀನ್ ಸಂದರ್ಭದಲ್ಲಿ ಮೋದಿಯವರ ಗೌರ್ಮೆಂಟೇ ಬಂದಿದ್ದದ್ದು. ಆ ಸಂದರ್ಭದಲ್ಲಿ ಟೂ ತೌಸಂಡ್ ಫೋರ್ಟೀನ್ ಅರೌಂಡ್ ಅಲ್ಲಿ ಪಿ ರೇಷಿಯೋ ಏನಿದೆ ಅನ್ನೋದನ್ನ ಒಂದ್ಸತಿ ಚೆಕ್ ಮಾಡೋಣ. ಗಮನಿಸ್ತಾ ಇರ್ಬೋದು ನೀವು, ಟೂ ತೌಸಂಡ್ ಫೋರ್ಟೀನ್ ಪೀರಿಯಡ್ ಇಲ್ಲಿದೆ, ರೈಟ್? ಸೊ ಓವರ್ ಆಲ್ ನೋಡ್ತೀರಾ ಅಂತಂದ್ರೆ ಟೂ ತೌಸಂಡ್ ಥರ್ಟೀನ್ ಹಾಗೆ ಟೂ ತೌಸಂಡ್ ಫೋರ್ಟೀನ್ ಆಲ್ಮೋಸ್ಟ್ ಇಲ್ಲಿವರೆಗೂ ಟ್ವೆಂಟಿ ದಾಟೇ ಇರಲಿಲ್ಲ. ಸೊ ಜೂನ್ ಆಗೋವರೆಗೂ ಟ್ವೆಂಟಿ ದಾಟೇ ಇರಲಿಲ್ಲ. ಬಟ್ ಅಪ್ರಾಕ್ಸಿಮೇಟ್ಲಿ ಈ ಒಂದು ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು ಆ ಒಂದು ಸಂದರ್ಭದಲ್ಲೇ ಅವರು ಎಲೆಕ್ಷನ್ಸ್ ಡೇಸ್ ಬಂದಿರತಕ್ಕಂಥದ್ದು. ಸೊ ಅಪ್ರಾಕ್ಸಿಮೇಟ್ಲಿ ಬೆಟರ್ ಪ್ರೈಸಿಂಗ್ ಅಲ್ಲೇನೆ, ತುಂಬಾ ಕಡಿಮೆ ಪ್ರೈಸಿಂಗ್ ಏನು ಇರಲಿಲ್ಲ ನಿಫ್ಟಿದು, ಒಂದು ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲಿ ರನ್ ಆಗ್ತಾ ಇರೋದ್ರಿಂದ ನೀವು ಗಮನಿಸ್ತಾ ಇರಬಹುದು ಟೂ ತೌಸಂಡ್ ಫೋರ್ಟೀನ್ ಅಂತ ಗ್ರೇಟ್ ರಿಟರ್ನ್ಸ್ಗಳು ಅಂತ ನಮ್ಗೆ ಕಾಣ್ಲಿಕ್ಕೆ ಸಿಕ್ಕಿಲ್ಲ. ಸೊ ಫಾರ್ ಎಕ್ಸಾಂಪಲ್ ಈ ಒಂದು ಕೇಸಲ್ಲಿ ಬಿಫೋರ್ ಎಲೆಕ್ಷನ್ಸ್ ಅರೌಂಡ್ ಹದಿಮೂರು ಹದಿನಾಲ್ಕು ಪರ್ಸೆಂಟೇಜ್ನಷ್ಟು ಗ್ರೋತ್ ಅನ್ನ ಕಂಡಿತ್ತು ಮಾರ್ಕೆಟ್. ಆಫ್ಟರ್ ಎಲೆಕ್ಷನ್ ಡೇ ಆದಮೇಲೆ, ಎಲೆಕ್ಷನ್ ರಿಸಲ್ಟ್ ಡೇ ಆದಮೇಲೆ ಅರೌಂಡ್ ಹದಿನಾಲ್ಕು ಹದಿನೈದು ಪರ್ಸೆಂಟೇಜ್ನಷ್ಟು ಡೀಸೆಂಟ್ ಗ್ರೋತ್ ಅನ್ನ ಕೊಟ್ಟಿತ್ತು. ಓಕೆ, ಪಾಯಿಂಟ್ ಎಲ್ಲ ಪಾಯಿಂಟ್ಸ್ಗಳು ಒಂದಕ್ಕೊಂದು ಕನೆಕ್ಟಿಂಗ್ ಪಾಯಿಂಟ್ಸ್ಗಳಿರುತ್ತೆ, ಸೊ ಹಾಗಾಗಿ ಗಮನಿಸಿ. ಇನ್ನು ಟೂ ತೌಸಂಡ್ ನೈನ್ಟೀನ್ ಎಕ್ಸಾಂಪಲ್ ನೋಡೋಣ. ಇಲ್ಲಿ two thousand nineteen before election day ಹಾಗೆ ಆಫ್ಟರ್ ಎಲೆಕ್ಷನ್ ರಿಸಲ್ಟ್ ಡೇನ ಎರಡನ್ನೂ ಕಂಪೇರ್ ಮಾಡಿ ನೋಡೋಣ. Two thousand nineteen last election ಸಂದರ್ಭ ಗಮನಿಸಿ, ಇದು ಬಹಳ ಮುಖ್ಯ ಇದು. ಈ ಒಂದು ಸಂದರ್ಭದಲ್ಲಿ ನೋಡ್ತಾ ಇರ್ಬೋದು ನೀವು, ಟೂ ತೌಸಂಡ್ ಏಯ್ಟೀನೇ ಇರ್ಬೋದು, ಟೂ ತೌಸಂಡ್ ಏಯ್ಟೀನ್ ಟೈಮ್ ಇರ್ಬೋದು, ಟೂ ತೌಸಂಡ್ ನೈನ್ಟೀನ್ ಟೈಮ್ ಇರ್ಬೋದು, ಎಲ್ಲ ಕಡೆಗೂ ನೋಡ್ತೀವಿ ಅಂತಂದ್ರೆ twenty two, twenty three, twenty five above ಈ ರೀತಿಯಾಗಿಯೇ ನಡೀತಾ ಇದ್ದಂಥದ್ದು. ಇದರರ್ಥ ಜಾಸ್ತಿ ವ್ಯಾಲ್ಯೂಯೇಷನ್ಸ್ ಅಲ್ಲಿ ನಿಫ್ಟಿ ಅವತ್ತಿನ ಮಟ್ಟಿಗೆ ನಡೀತಾ ಇತ್ತು, ಕರೆಕ್ಟ್ ಅಲ್ವಾ? ಈ ಒಂದು ಗೌರ್ಮೆಂಟೇ ಬಂದ್ರು ಕೂಡ ಅಥವಾ ಬಿಜೆಪಿ ಗೌರ್ಮೆಂಟೇ ಮತ್ತೆ ಬಂದ್ರು ಕೂಡ ಸ್ಟ್ರಾಂಗ್ ಲೆವೆಲಲ್ಲಿ ಮಾರ್ಕೆಟ್ ರಿಯಾಕ್ಷನ್ಸ್ಗಳು ಯಾವ ರೀತಿ ಆಗಿತ್ತು ನೋಡಿ ಆ ರೀತಿ ಅಂತ ಸಂದರ್ಭದಲ್ಲಿ, because market over valued ಆಗಿದ್ರಿಂದ ಆ ಸಂದರ್ಭದಲ್ಲಿ ಟೂ ತೌಸಂಡ್ ನೈನ್ಟೀನ್ ಬರೀ ನಾಲ್ಕು ಪರ್ಸೆಂಟೇಜ್ನಷ್ಟು ಗ್ರೋತ್ ಅನ್ನ ಬಿಫೋರ್ ಎಲೆಕ್ಷನ್ ಕಂಡಿತ್ತು market. And after elections day result announce ಆದಮೇಲೆ ಇನ್ಫ್ಯಾಕ್ಟ್ ನೀವು ಗಮನಿಸ್ತಾ ಇರ್ಬೋದು ಟ್ವೆಂಟಿ ಒನ್ ಪರ್ಸೆಂಟೇಜ್ನಷ್ಟು ನೆಗೆಟಿವ್ ಗ್ರೋತ್ ಅನ್ನ ಕಂಡಿತ್ತು. ಸೊ ಇದು ನಮ್ಗೆ ಕ್ಲಿಯರ್ ಆಗಿ ತೋರಿಸ್ಕೊಡ್ತಾ ಇದೆ ವ್ಯಾಲ್ಯೂಯೇಷನ್ಸ್ಗಳು ಏನಿತ್ತು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. Over all two thousand nine situations ಅಲ್ಲಿ ಒಂದು two thousand eight market crash ಆಗಿತ್ತು, ಹಾಗೆ ಬೆಟರ್ ಪ್ರೈಸಿಂಗ್ ಅಲ್ಲಿ ಮಾರ್ಕೆಟ್ ನಡೀತಾ ಇತ್ತು, ಸ್ಟೇಬಲ್ ಗೌರ್ಮೆಂಟ್ ಇಂಡಿಯಾದಲ್ಲಿ ಬಂತು. Because of that around ಅರವತ್ತು ಪರ್ಸೆಂಟೇಜ್ನಷ್ಟು ಗ್ರೋತ್ ಮಾರ್ಕೆಟ್ ರಿಟರ್ನ್ ತಂದುಕೊಡ್ತು ಹೂಡಿಕೆದಾರರಿಗೆ. But two thousand fourteen decent valuation exact ಈಗ ನಡೀತಾ ಇರತಕ್ಕಂತಹ ಒಂದು ಸಿಚುವೇಶನ್ ಅಲ್ಲಿ ನಿಫ್ಟಿ ಅವತ್ತಿನ ಕಾಲಕ್ಕಿತ್ತು ಅರೌಂಡ್ ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟೇಜ್ನಷ್ಟು ಗ್ರೋತ್ ಅನ್ನ ಹೂಡಿಕೆದಾರರಿಗೆ ಒಂದು ವರ್ಷದ ಏರುಪೇರಿನ ಗತಿಗಳಲ್ಲಿ ತಂದುಕೊಟ್ಟಿತ್ತು. ಬಟ್ ಟೂ ತೌಸಂಡ್ ನೈನ್ಟೀನ್ ಬರೋ ಅಷ್ಟೊತ್ತಿಗೆ ಓವರ್ ವ್ಯಾಲ್ಯೂಯೇಷನ್ ಅಲ್ಲಿ ಮಾರ್ಕೆಟ್ ಟ್ರೇಡ್ ಆಗ್ತಾ ಇತ್ತು. Because of that reason two thousand nineteen ಒಂದು ವರ್ಷ ಆದಮೇಲೆ ನಾವು ನೋಡ್ತೀವಿ ಅಂತಂದ್ರೆ ಎಲೆಕ್ಷನ್ ರಿಸಲ್ಟ್ ಡೇ ಅನೌನ್ಸ್ ಆದಮೇಲೆ ಇಪ್ಪತ್ತು ಪರ್ಸೆಂಟೇಜ್ನಷ್ಟು ನೆಗೆಟಿವ್ ಗ್ರೋತ್ ಅನ್ನ ಮಾರ್ಕೆಟ್ ಕಂಡಿತ್ತು. ಸೊ ಸಪೋಸ್ ನಿಮ್ಗೆ ಏನಾದ್ರೂ ಈ ಮಾಹಿತಿಗಳು ರೆಫರೆನ್ಸ್ಗೆ ಬೇಕು ಅಂತಂದ್ರೆ ನಾನು ಈ ರೀತಿ ಇಟ್ಟಿರ್ತೀನಿ, ನೀವು ಒಂದ್ಸತಿ ಬೇಕಾದ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಬೋದು ಇದ್ರದ್ದು. ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತಂದ್ರೆ ವ್ಯಾಲ್ಯೂಯೇಷನ್ಸ್ಗಳ ಬೇಸಿಸಲ್ಲಿ ಮಾರ್ಕೆಟ್ ರಿಯಾಕ್ಟ್ ಆಗುತ್ತೆ, ಜಸ್ಟ್ not ಎಲೆಕ್ಷನ್ಸ್ಗಳ ಬೇಸಿಸಲ್ಲಿ ಅಂತ ಅಲ್ಲ ಅನ್ನೋದು ನಮ್ಗೆ ಅರ್ಥ ಆಯಿತು. ಇವಾಗ ಸೆಕೆಂಡ್ ಸ್ಟೇಜ್ಗೆ ಮೂವ್ ಆಗೋಣ, which is ಪಾಸಿಬಿಲಿಟೀಸ್ಗಳು. Because ಯಾವುದೇ ಒಂದು ಸಂದರ್ಭ ಆದ್ರೂ ಕೂಡ ಒಂದೇ ರೀತಿಯಾಗಿ ನಾವು ಥಿಂಕ್ ಮಾಡೋಕ್ಕಾಗಲ್ಲ, ಮಲ್ಟಿಪಲ್ ಪಾಸಿಬಿಲಿಟೀಸ್ಗಳು ಇರುತ್ತೆ ಅಥವಾ ಅವಕಾಶಗಳಿರುತ್ತೆ. ಸೊ ಬ್ರಾಡ್ ಆಗಿ ನೋಡ್ತೀವಿ ಅಂತಂದ್ರೆ ಇವತ್ತಿನ ಮಟ್ಟಿಗೆ ಎಲೆಕ್ಷನ್ ರಿಸಲ್ಟ್ಸಿನ ಪ್ರಕಾರ ಎರಡೇ ಪಾಸಿಬಿಲಿಟೀಸ್ಗಳು ಇರೋದು. ಏನಪ್ಪಾ, ಒಂದು ಬಿ ಜೆ ಪಿ ಲೆಡ್ ಗೌರ್ಮೆಂಟೇನೆ ಡೈರೆಕ್ಟ್ ಆಗಿ ವಿತ್ ಮೆಜಾರಿಟಿಲಿ ಬರ್ಬೋದು. ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬೈ the way, B J ಪಿನೇ ಬಂತು ಅಂದ್ರೆ ಬೇರೆ ರೀತಿಯಾಗಿ ಮಾರ್ಕೆಟ್ ರಿಯಾಕ್ಟ್ ಆಗುತ್ತೆ, ಬೇರೆ ಯಾವುದೇ ಸರ್ಕಾರ ಬಂದ್ರೂ ಕೂಡ ಸೊ ಆ ಸಂದರ್ಭದಲ್ಲಿ ಮಾರ್ಕೆಟ್ ಬೇರೆ ರೀತಿಯಾಗಿ ರೆಸ್ಪಾನ್ಸ್ ಆಗುತ್ತೆ. ಸೊ ಫಸ್ಟ್ ಥಿಂಗ್ ಏನಪ್ಪಾ ಅಂತಂದ್ರೆ P ratio wise better pricing ಅಲ್ಲಿ ಇವತ್ತಿನ ಮಟ್ಟಿಗೆ ಇದೆ. ತೀರಾ ಜಾಸ್ತಿ ಅಂತನೂ ಇಲ್ಲ, ತೀರಾ ಕಡಿಮೆ ಒಂದು ವ್ಯಾಲ್ಯೂಯೇಷನ್ ಅಂತೂ ಇಲ್ಲ, ಬೆಟರ್ ಪ್ರೈಸಿಂಗ್ ಡಿಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲಿ ಇದೆ. ಸಪೋಸ್ ಬಿಜೆಪಿ ಏನಾದರೂ ಇವತ್ತಿನ ಮಟ್ಟಿಗೆ ಮತ್ತೆ ಮೆಜಾರಿಟಿಲಿ ಏನಾದರೂ ವಿನ್ ಆದರೆ, ಸ್ಟೇಬಲ್ ಗೌರ್ಮೆಂಟ್ ಬರುತ್ತೆ ಬಿಜೆಪಿ ಇದು ಮತ್ತೆ ಈ ಸತಿ ಅಂತ ಅಂದ್ರೆ definitely that's a positive news ಅಂತ ಹೇಳ್ಬೋದು. ಪಾಸಿಟಿವ್ ನ್ಯೂಸ್ ಆಗುತ್ತೆ ಮಾರ್ಕೆಟ್ಗೆ. ಅಫ್ಕೋರ್ಸ್ ರಿಸಲ್ಟ್ ಡೇ ದಿನ ಸ್ವಲ್ಪ ವೇರಿಯೇಷನ್ಸ್ಗಳು ಅಪ್ ಆ್ಯಂಡ್ ಡೌನ್ ಆಗ್ತಾ ಇದ್ರು ಕೂಡ ಈಗ ಇರ್ತಕ್ಕಂತಹ ಬೆಲೆ ಸಮಂಜಸವಾಗಿದೆ. ಒಂಚೂರು ವೇರಿಯೇಷನ್ಸ್ಗಳು ಬರ್ಬೋದು, ಒಂದು ಐದು ಪರ್ಸೆಂಟೇಜ್ನಷ್ಟು ಮಾರ್ಕೆಟ್ ಹೆಚ್ಚು ಕಡಿಮೆ ಆಗ್ಬೋದು ಆವತ್ತಿನ ದಿನಕ್ಕೆ. ಬಟ್ ಲಾಂಗ್ ಟರ್ಮಲ್ಲಿ ಒಂದು ವರ್ಷದ ಲೆಕ್ಕಾಚಾರ ನೋಡ್ತೀವಿ ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ನಿಫ್ಟಿಯಲ್ಲಿ ನೆಕ್ಸ್ಟ್ ಒಂದು ವರ್ಷಕ್ಕೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಬಿ ಜೆ ಪಿನೇ ಬರುತ್ತೆ ಅಂತಂದರೆ. Point one. Point two, again ಇದು ರೆಕಮೆಂಡೇಶನ್ಸ್ ಅಲ್ಲ, ಜಸ್ಟ್ ಅಸಂಪ್ಷನ್ಸ್ಗಳು. ಈಗ ಆಗಿರ್ತಕ್ಕಂತಹ ಒಂದು ಡೇಟಾವನ್ನು ನೋಡಿಕೊಂಡು ಇದನ್ನ ನಾವು ಇವತ್ತಿನ ಮಟ್ಟಿಗೆ ನೋಡ್ತಾ ಇರ್ತಕ್ಕಂಥದ್ದು. ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇದು ಸಿನಾರಿಯೋ ಒನ್. ಸಿನಾರಿಯೋ ಟೂ ಬಂದು ಬೇರೆ ಯಾವುದೇ ಗೌರ್ಮೆಂಟ್ ಬರುತ್ತೆ ಅಂತಂದ್ರೂ ಕೂಡ ಆ ಒಂದು ಸಂದರ್ಭದಲ್ಲಿ ಮಾರ್ಕೆಟ್ ಸ್ಟ್ರಾಂಗ್ ಆಗಿ ರಿಯಾಕ್ಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ. Because already ನೀವು ಗಮನಿಸಿರ್ಬೋದು, ರೀಸೆಂಟ್ ದಿನಗಳಲ್ಲಿ ಒಂದು ಎಂಟು ಹತ್ತು ಪರ್ಸೆಂಟೇಜ್ನಷ್ಟು ರ್ಯಾಲಿ ಅಂತೂ ಮಾರ್ಕೆಟಲ್ಲಿ ಬಂದಿದೆ, ಕರೆಕ್ಟಾ? ಸೊ ಈ ಸಂದರ್ಭದಲ್ಲಿ ಬೇರೆ ಗೌರ್ಮೆಂಟ್ ಬಂತು ಅಂತ ಅಂದ್ರೆ ವ್ಯಾಲ್ಯೂಯೇಷನ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ತೀರಾ ಏನು ಓವರ್ ವ್ಯಾಲ್ಯೂಡ್ ಅಂತಿಲ್ಲ, but at the same time ತೀರಾ ಅಂಡರ್ ವ್ಯಾಲ್ಯೂಡು ಇಲ್ಲ. ಮಾರ್ಕೆಟ್ ಸ್ಟೇಬಲ್ ಆಗಿನೇ ಇರೋದ್ರಿಂದ ತುಂಬಾನೇ ಏರುಪೇರಿನ ಗತಿಗಳು ಈ ಸಂದರ್ಭದಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ ನಮಗೆ. ಅಪ್ರಾಕ್ಸಿಮೇಟ್ಲಿ ಹತ್ತು ಪರ್ಸೆಂಟೇಜಿಂದ ಟ್ವೆಂಟಿ ಪರ್ಸೆಂಟೇಜ್ನಷ್ಟು ನೆಗೆಟಿವ್ ಗ್ರೋತ್, ನೆಗೆಟಿವ್ ವಾಲಟಿಲಿಟಿಯನ್ನು ಕಾಣ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ ಸಪೋಸ್ ಬೇರೆ ಗೌರ್ಮೆಂಟ್ ಏನಾದರೂ ಬಂದರೆ. ಓಕೆ, ಇದು second possible scenario. But in either of the cases ಜಾಸ್ತಿ ಆಪರ್ಚುನಿಟಿ ಇರೋದು ನಮಗೆ ಸೆಕೆಂಡ್ ಸಿನಾರಿಯೋದಲ್ಲಿ. ತುಂಬ ಜನ ಇದನ್ನು ಹೇಳಲ್ಲ, because C market ಯಾವಾಗ ಡಿಸ್ಕೌಂಟಲ್ಲಿ ಸಿಗುತ್ತಲ್ಲ ಸರ್, ಹತ್ತು ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಡಿಸ್ಕೌಂಟಲ್ಲಿ ನಮಗೆ ಸಿಗ್ತಾ ಇದೆ ಅಂತಂದರೆ that is a very good thing. And ಯಾವಾಗ ಅದು ಆಗುತ್ತೋ ಆ ರೀತಿಯಂಥ ಸಂದರ್ಭದಲ್ಲಿ ನಾವು ಬೆಟರ್ ವೇದಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಒಂಚೂರು ಎಕ್ಸ್ಟ್ರಾ ಅಮೌಂಟನ್ನು ಇನ್ವೆಸ್ಟ್ ಮಾಡಲಿಕ್ಕೆ ರೆಡಿ ಇರಬೇಕು. ಆ್ಯಂಡ್ ಅಗೇನ್ ಲಾಂಗ್ ರನ್ನಲ್ಲಿ ಮತ್ತೆ ಬೇರೆ ಗೌರ್ಮೆಂಟ್ ಬಂದ್ರೂ ಕೂಡ ಈ ರೀತಿಯಂಥ ಒಂದು ರಿಯಾಕ್ಷನ್ಸ್ ಕಂಡು ಆದಮೇಲೆ ಬೆಟರ್ ಪ್ರೈಸಿಂಗಲ್ಲಿ ನಿಫ್ಟಿ ಬಂತು ಅಂತಂದರೆ ಮತ್ತೆ ಜನಗಳು ಇನ್ವೆಸ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓವರ್ ಆಲ್ ಒಂದು ಎರಡು ವರ್ಷ ಮೂರು ವರ್ಷದಲ್ಲಿ ಮತ್ತೆ ಮಾರ್ಕೆಟ್ ರಿಕವರಿ ಕಾಣ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಆ ಗೌರ್ಮೆಂಟ್ ಯಾವ ರೀತಿ ಹೊಸ ಹೊಸ ಪಾಲಿಸೀಸ್ಗಳನ್ನ ತರ್ತಾರೆ, ಯಾವ ರೀತಿಯಾದಂತಹ ಒಂದು ಎಕನಾಮಿಕ್ ಗ್ರೋತ್ಗೆ ಏನೇನೆಲ್ಲ ಅವ್ರ ಬೆನಿಫಿಟ್ಸ್ಗಳು ಮಾಡ್ತಾರೆ ಅನ್ನೋದ್ರ ಮೇಲೆ ಅಗೇನ್ ಇದು ಡಿಪೆಂಡ್ ಆಗುತ್ತೆ. ವ್ಯಾಲ್ಯೂಯೇಷನ್ಸ್ಗಳು ಬೆಟರ್ ಪ್ರೈಸಿಂಗ್ ಅಲ್ಲಿ ನಡೀತಾ ಇದೆ ಅಂತಂದ್ರೆ ಡೆಫಿನೆಟ್ಲಿ ಇಂಡಿಯಾ ಪೊಟೆನ್ಷಿಯಲ್ ಇರ್ತಕ್ಕಂತಹ ದೇಶ ಇವತ್ತಿನ ಮಟ್ಟಿಗೆ. ಜಿ ಡಿ ಪಿನೂ ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಿದೆ, ಅಂದ್ರೆ ಎಂಟೈರ್ ದೇಶದ ಆರ್ಥಿಕತೆ ಬೆಳೀತಾ ಇದೆ ನಮ್ದು. ಆ ರೀತಿ ಅಂತ ಸಂದರ್ಭದಲ್ಲಿ ಪಾಸಿಟಿವ್ ಆಗೇನೆ ಇವತ್ತಿನ ಮಟ್ಟಿಗೆ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಇಂಡಿಯಾದಿಂದ ಲಾಂಗ್ ರನ್ ಅಲ್ಲಿ ನಾವು ನೋಡ್ತೀವಿ ಅಂತ ಅಂದ್ರೆ. So I hope this point is clear. So ಇವಾಗ ಬರ್ತಕ್ಕಂಥ ಮುಖ್ಯ ಪ್ರಶ್ನೆ, ಕರೆಕ್ಟ್ ಸರ್ ನಾವೇನ್ ಮಾಡ್ಬೋದು ಹಾಗಿದ್ರೆ? ವೆಲ್, ಇದು ಪ್ರತಿಯೊಬ್ಬ ವ್ಯಕ್ತಿಯಿಂದ ವ್ಯಕ್ತಿಗೆ ವೇರಿಯೇಷನ್ಸ್ಗಳಾಗುತ್ತೆ. ಅಫ್ಕೋರ್ಸ್ ಈಗ ನೀವು ಇನ್ವೆಸ್ಟ್ಮೆಂಟ್ ಸ್ಟೈಲು, ಇನ್ವೆಸ್ಟ್ಮೆಂಟ್ ಅಬ್ಜೆಕ್ಟಿವ್ ಅಂತ ಹೇಳ್ತೀನೋ, ಅಥವಾ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಯಾವ ದೃಷ್ಟಿಕೋನ ಇಟ್ಕೊಂಡು ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. Number one, for example long ಟರ್ಮ್ಗೆ ನೀವೇನಾದರೂ ಲಾಂಗ್ ಟರ್ಮ್ ಸಿಚುವೇಶನ್ಸ್ಗಳಲ್ಲಿ ಎಸ್ ಐ ಪಿ ಆ ಥರದ್ದು ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀರಾ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ, ಇ ಟಿ ಎಫ್ಸ್ಗಳಲ್ಲಿ ಅಂತಂದ್ರೆ, ಲಾಂಗ್ ಟರ್ಮಲ್ಲಿ ನೀವೇನಾದ್ರು ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀರಾ ಅಂತಂದ್ರೆ ನೀವು ಅಷ್ಟೊಂದು ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇನ್ಫ್ಯಾಕ್ಟ್ ಮಾರ್ಕೆಟಲ್ಲಿ ಆಗ್ತಕ್ಕಂಥ ಏರುಪೇರುಗಳನ್ನ ನೀವು ಇನ್ ಕೇಸ್ ಉಪಯೋಗಿಸ್ಕೊಳ್ತೀರಾ, ಸ್ವಲ್ಪ ಅಮೌಂಟ್ ಇದೆ ಅಂತಂದ್ರೆ ಒಂದು ಐದು ಹತ್ತು ಪರ್ಸೆಂಟೇಜ್ನಷ್ಟು ಮಾರ್ಕೆಟ್ ನಿಮಗೆ ಡಿಸ್ಕೌಂಟಲ್ಲಿ ಸಿಕ್ಕಾಗ, ಇದೆಲ್ರಿಗೂ ಕೂಡ ಅನ್ವಯ ಆಗುತ್ತೆ. ಐದು ಹತ್ತು ಪರ್ಸೆಂಟೇಜ್ನಷ್ಟು ಮಾರ್ಕೆಟ್ ಡಿಸ್ಕೌಂಟಲ್ಲಿ ಇದೆ ಅಂತಂದ್ರೆ ಹೆಸಿಟೇಟ್ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಅಮೌಂಟನ್ನು ಪುಷ್ ಮಾಡ್ಬೋದು ನೀವು. Point one. Point two, suppose ನೀವೇನಾದರೂ ಶಾರ್ಟ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ರ ಒಂದು ಮೂರು ವರ್ಷ ನಾಲ್ಕು ವರ್ಷದಲ್ಲಿ ಅಂತ ಅಂದ್ರೆ, ಈ ಸಂದರ್ಭದಲ್ಲಿ ಸಪೋಸ್ ನಿಮ್ಗೆ ಆಲ್ರೆಡಿ ಪ್ರಾಫಿಟ್ ಬರ್ತಾ ಇದೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನನ್ನ ಒಂದು ಸಿಚುವೇಶನ್ಸ್ ಅಲ್ಲಿ ನಾನು ಏನು ಮಾಡ್ತೀನಿ, ತುಂಬಾ ಲಾಂಗ್ ಟರ್ಮ್ಗೆ ನಾನು ರೋಲ್ ಓವರ್ಸ್ಗಳನ್ನ ಮಾಡ್ತಾ ಇರ್ತೀನಿ ಬಿಟ್ವೀನ್ ಸೇಫ್ ಇನ್ಸ್ಟ್ರೂಮೆಂಟ್ಸ್ ಹಾಗೆ ಈಕ್ವಿಟಿ. ಸೊ ನನಗೆ ಬೆಟರ್ ಪ್ರಾಫಿಟ್ಸ್ಗಳು ಏನು ಕಾಣಕ್ಕೆ ಶುರು ಆಯಿತು ಲಾಸ್ಟ್ ಒಂದು ರ್ಯಾಲಿಯಲ್ಲಿ, ಆಲ್ ಟೈಮ್ ಹೈ ಹಿಟ್ ಆಯಿತು ಮಾರ್ಕೆಟ್. ಆ ಒಂದು ಸಂದರ್ಭದಲ್ಲಿ ಸರ್ಟನ್ ಪ್ರಾಫಿಟ್ಸ್ಗಳನ್ನ ನಾನು ಬುಕ್ ಮಾಡ್ಕೊಂಡು ಇವತ್ತಿನ ಮಟ್ಟಿಗೆ ಅರೌಂಡ್ ಫಿಫ್ಟೀನ್ ಪರ್ಸೆಂಟೇಜ್ನಷ್ಟು ಮಾತ್ರ ನಾನು ಈಕ್ವಿಟಿಲಿ ಇಟ್ಕೊಂಡಿರ್ತಕ್ಕಂಥದ್ದು. ಇದು ಒಂದಾದ್ರೆ, ಇನ್ನೊಂದು ಕಡೆಯಿಂದ ಲಾಸ್ಟ್ ವೀಕ್ ಇಂದ ಸ್ವಲ್ಪ ಸ್ವಲ್ಪ ಅಮೌಂಟ್ ಅನ್ನ ಒಂದೇ ಸತಿಗೆನೆ ಎಲ್ಲ ಪುಷ್ ಮಾಡ್ತಾ ಇಲ್ಲ. ಯಾವಾಗೆಲ್ಲ ಮಾರ್ಕೆಟ್ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೋ one percent two percent discount ಅಲ್ಲಿ ಸಿಕ್ಕಾಗೆಲ್ಲ ಸ್ಲೋ ಆಗಿ ನಾನು ಇನ್ಫ್ಯೂಸ್ ಮಾಡ್ತಾ ಇದ್ದೀನಿ ಈಕ್ವಿಟಿಗೆ. ಇನ್ ಮಿಕ್ಕಿರ್ತಕ್ಕಂಥ ಹಣವನ್ನ ಗೋಲ್ಡ್ ಹಾಗೆ ಇನ್ನೊಂದು ಕಡೆಯಿಂದ ಡೆಟ್ ಅಂತ ಹೇಳ್ತೀವಿ ನಾವು, ಅಥವಾ ಸೇಫ್ ಇನ್ಸ್ಟ್ರೂಮೆಂಟ್ ಆಪ್ಷನ್ಸ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಬಹುದು. ಸಪೋಸ್ ನಿಮ್ಗೆ ಆಲ್ರೆಡಿ ಶಾರ್ಟ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಂದು ಬೆಟರ್ ಪ್ರಾಫಿಟ್ ಇದೆ ಅಂತಂದ್ರೆ ಪ್ರಾಫಿಟ್ನ ಬುಕ್ ಮಾಡಿಕೊಂಡು ಸ್ಲೋ ಆಗಿ ಸ್ಲೋ ಆಗಿ ಮಾರ್ಕೆಟ್ ಯಾವಾಗೆಲ್ಲ ಕ್ರಾಶ್ಗಳು ಕಾಣುತ್ತೋ, ಒಂದೇ ಸತಿಗೆ ಐದು ಹತ್ತು ಪರ್ಸೆಂಟ್ ಬಿದ್ದ ಬಿದ್ದಾಗಲೇ ಇನ್ವೆಸ್ಟ್ ಮಾಡ್ಬೇಕಂತೇನಿಲ್ಲ, ಒಂದೆರಡು ಪರ್ಸೆಂಟು ಮೂರು ಪರ್ಸೆಂಟ್ ಈ ರೀತಿಯಾಗಿ ಯಾವಾಗೆಲ್ಲ ಸಿಗ್ತಾ ಇರುತ್ತೋ ಮಾರ್ಕೆಟಲ್ಲಿ ಡಿಸ್ಕೌಂಟ್ಸ್ಗಳು, ಆ ರೀತಿ ಅಂತ ಸಂದರ್ಭದಲ್ಲಿ ಸ್ಲೋ ಆಗಿ ಇನ್ಫ್ಯೂಸ್ ಮಾಡಬಹುದು. ಸೊ ಪ್ರಾಫಿಟ್ಸ್ಗಳು ತುಂಬಾ ಚೆನ್ನಾಗಿ ಬಂದಿದೆ ಅಂತಂದ್ರೆ ಬುಕ್ ಮಾಡಿಕೊಂಡು ವೇಟ್ ಮಾಡ್ತಕ್ಕಂಥದ್ದು ಸೂಕ್ತ. ತುಂಬಾ ಶಾರ್ಟ್ ಟರ್ಮಲ್ಲಿ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಸೊ ಮಾರ್ಕೆಟ್ ಎಲ್ಲೂ ಓಡೋಗಲ್ಲ. ಅಫ್ಕೋರ್ಸ್ ಒಂಚೂರು ವೇರಿಯೇಷನ್ಸ್ ಬೇಜಾರಾಗುತ್ತೆ. ಈಗ ಎಲೆಕ್ಷನ್ ಡೇ ದಿನ ಏನೋ ಒಂದು ನ್ಯೂಸ್ ಆಗಿ ರಿಯಾಕ್ಷನ್ಸ್ ಆಗಿ ಒಂದು ಐದು ಹತ್ತು ಪರ್ಸೆಂಟೇಜ್ ಮಾರ್ಕೆಟ್ ಒಂದೇ ದಿನಕ್ಕೆ ಮೂವ್ ಆಗ್ಬಿಡುತ್ತಪ್ಪ, ಜಸ್ಟ್ ಥಿಂಕ್ ಮಾಡ್ತಾ ಇರೋದು. ಆ ಸಂದರ್ಭದಲ್ಲಿ ಬೇಜಾರು ಅನ್ಸುತ್ತೆ, but at the same time ನಾವು ಆಲ್ರೆಡಿ ಪ್ರಾಫಿಟ್ನ ಬುಕ್ ಮಾಡಿರ್ತೀವಿ ಅಂತಂದ್ರೆ ಸೇಫರ್ ವೇದಲ್ಲಿ ಇರ್ತೀವಿ. ಸೊ ಆ ಒಂದು ಅಮೌಂಟನ್ನು ಸ್ಲೋ ಆಗಿ ಇನ್ಫ್ಯೂಸ್ ಮಾಡ್ತಕ್ಕಂಥದ್ದು ಸೂಕ್ತ. ಲಾಂಗ್ ಟರ್ಮಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದ್ರೆ ಏನೂ ವರಿ ಇಲ್ಲ. ಇನ್ಫ್ಯಾಕ್ಟ್ ಯಾವಾಗೆಲ್ಲ ಡಿಸ್ಕೌಂಟಲ್ಲಿ ಸಿಗುತ್ತೋ ಒಂಚೂರು ಆದರೆ ಎಕ್ಸ್ಟ್ರಾ ಅಮೌಂಟನ್ನು ಪುಷ್ ಮಾಡ್ತಾ ಇರಿ. ಇನ್ನೊಂದು ಕಡೆಯಿಂದ ಶಾರ್ಟ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರು, ಶಾರ್ಟ್ ಟರ್ಮಲ್ಲಿ ಆಲ್ರೆಡಿ ಒಂದು ಮೂರು ವರ್ಷ ನಾಲ್ಕು ವರ್ಷಕ್ಕೆ ವೇಟ್ ಮಾಡಬೇಕು ಅಂದ್ಕೊಂಡಿರ್ತವ್ರು, ಪ್ರಾಫಿಟ್ ಇದೆ ಅಂತಂದ್ರೆ ಪ್ರಾಫಿಟನ್ನು ಬುಕ್ ಮಾಡಿಕೊಂಡು ಸ್ಲೋ ಆಗಿ ಸ್ಲೋ ಆಗಿ ಅಮೌಂಟನ್ನು ಇನ್ಫ್ಯೂಸ್ ಮಾಡ್ತಕ್ಕಂಥದ್ದು ಸೂಕ್ತವಾದಂಥ ಆಯ್ಕೆ ಅಂತ ಅನ್ಬೋದು. ಅಥವಾ ನನ್ನ ಒಂದು ಪ್ಲಾನ್ ಈ ರೀತಿಯಾಗಿ ಇವತ್ತಿನ ಮಟ್ಟಿಗೆ ನಾನು ಮಾಡ್ತಾ ಇರ್ತಕ್ಕಂಥದ್ದು. ಆಲ್ರೆಡಿ ಲಾಸ್ಟ್ ವೀಕಿಂದ ಮಾರ್ಕೆಟ್ ಡಿಸ್ಕೌಂಟಲ್ಲಿ ಬಂದಾಗೆಲ್ಲ ಸ್ಲೋ ಆಗಿ ಸ್ಲೋ ಆಗಿ ನಾನು ಇನ್ಫ್ಯೂಸ್ ಮಾಡ್ತಾ ಇದ್ದೀನಿ ಮಾರ್ಕೆಟಲ್ಲಿ. Point two.
ಪಾಯಿಂಟ್ ತ್ರೀ, ಸಪೋಸ್ ನೀವು ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ, ಮೋದಿ ಅವ್ರು ಹೇಳಿದ್ದಾರೆ ಅಥವಾ ಅಮಿತ್ ಶಾ ಅವ್ರು ಬಂದು ಹೇಳ್ಬಿಟ್ರು ನ್ಯೂಸಲ್ಲಿ ಎಲ್ಲ ಅಮೌಂಟನ್ನು ಇನ್ವೆಸ್ಟ್ ಮಾಡೋಣ, ರಿಸಲ್ಟ್ ಡೇ ಬರಲಿ ಅಥವಾ ಸೋಮವಾರ ದಿನ ಇನ್ವೆಸ್ಟ್ ಮಾಡೋಣ ಅಂತ ಅನ್ಕೊಂಡು ಯಾರು ವೇಟ್ ಮಾಡ್ತಾ ಇದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಏರುಪೇರಿನ ಗತಿಗಳೇನಿದೆಯೋ ವಾಲಟಿಲಿಟಿ ಯೂಶ್ವಲಿ ಜಾಸ್ತಿ ಇರುತ್ತೆ ಯಾವತ್ತು ರಿಸಲ್ಟ್ ಡೇ ದಿನ. ಸೊ ಸುಮ್ಮನೆ ಹೋಗ್ಬಿಟ್ಟು ಬ್ಲೈಂಡ್ ಆಗಿ ದಯವಿಟ್ಟು ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ. ಹಂಡ್ರೆಡ್ ಪರ್ಸೆಂಟ್ ಅಮೌಂಟನ್ನು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. At any given point in time relay ಎಲೆಕ್ಷನ್ಸೇ ಇರ್ಬೋದು, ಏನೇ ಇರ್ಬೋದು, ಎಷ್ಟೇ ಸ್ಟ್ರಾಂಗ್ ನಮಗೆ ನಂಬಿಕೆ ಇದೆ ಅಂತಂದ್ರೂ ಕೂಡ ನಮ್ಮ ಅಮೌಂಟನ್ನು ಈಕ್ವಲ್ ಆಗಿ ಈಕ್ವಿಟಿ ಅಥವಾ stock market ಹಾಗೆ ಗೋಲ್ಡ್ ಅಥವಾ ಡೆಟ್ಟಲ್ಲಿ ಎರಡೂ ಬ್ಯಾಲೆನ್ಸ್ಡ್ ಆಗಿ ನಾವು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. This is very very important. So ಈ ಸಂದರ್ಭದಲ್ಲಿ ಈ ಪರ್ಸೆಂಟೇಜ್ ಎಷ್ಟಿದೆ ಅಲ್ವಾ, ಈಗ ಫಾರ್ ಎಕ್ಸಾಂಪಲ್ ನೀವು ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ನಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ರಿ, ಸೊ ಬೆಟರ್ ಪ್ರೈಸಿಂಗಲ್ಲಿ ಸಿಕ್ಕಾಗ ನೀವು ಸೆವೆಂಟಿ ಥರ್ಟಿ ಪರ್ಸೆಂಟಿಗೆ ಶಿಫ್ಟ್ ಆಗ್ಬೋದು. ಜಸ್ಟ್ ಜಸ್ಟ್ ಎನ್ ಐಡಿಯಾ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಈ ಅಲೋಕೇಶನನ್ನು ವೇರಿಯೇಷನ್ ಮಾಡ್ಕೊಳ್ಳಿ ಅಷ್ಟೇ, ಬಟ್ ಸಮ್ ಪೋರ್ಷನ್ ಸೇಫ್ ಇನ್ಸ್ಟ್ರೂಮೆಂಟ್ಸ್ಗಳು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕಾಗಿರ್ತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸಪೋಸ್ ನೀವು ಇವಾಗ ಇನ್ವೆಸ್ಟ್ ಮಾಡಬೇಕು ಅನ್ಕೊಳ್ತಿದ್ದೀರಾ ಅಂತಂದ್ರೆ ಎಲ್ಲ ಅಮೌಂಟನ್ನು ಡೈರೆಕ್ಟಾಗಿ ಈಕ್ವಿಟಿಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂತಹ ಆಯ್ಕೆ ಅಲ್ಲ. ಸೊ ಪರ್ಸೆಂಟೇಜ್ ಬೇಸಿಸಲ್ಲಿ ಮಾಡ್ಕೊಂಡು ಹೋದ್ರೆ ಒಳ್ಳೇದು ಅಂತ ಹೇಳ್ಬೋದು. ಅಥವಾ ಇನ್ನೂ ಒಂದು ಐಡಿಯಾ ಇದೆ, ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸಪೋಸ್ ನಿಮ್ಮ ಹತ್ರ ಸ್ವಲ್ಪ ಜಾಸ್ತಿ ಅಮೌಂಟ್ ಇದೆ, ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಇಟ್ಕೊಂಡೆಲ್ಲ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಆ ಅಮೌಂಟನ್ನು ಸೇಫ್ ಆಗಿರ್ತಕ್ಕಂಥ ಆಪ್ಷನ್ಸ್ಗಳು ಡೆಟ್ ಅಥವಾ ಗೋಲ್ಡ್ಗಿನ ಡೆಟ್ ಅಂತಾನೆ ಅನ್ಕೋಣ, ಗೋಲ್ಡ್ ಬೇಡ, ಗೋಲ್ಡಲ್ಲೂ ಕೂಡ ಸ್ವಲ್ಪ ವೇರಿಯೇಷನ್ಸ್ಗಳಾಗುತ್ತೆ. ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ಸೇಫ್ ವೇದಲ್ಲಿ ನಿಮ್ಮ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತೀರಾ, ನಿಮ್ಮ ಅಸಲು ಅದೇ ಅದೇ ರೀತಿ ಇರುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ ಅದಕ್ಕೆ. ಅಥವಾ ಒಂಚೂರು ವೇರಿಯೇಷನ್ಸ್ಗಳಾಗ್ಬೋದು. ಫಾರ್ ಎಕ್ಸಾಂಪಲ್ ಗಿಲ್ಟ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಬಗ್ಗೆ ನಾನು ಮಾತಾಡಿದ್ದೆ. ಈ ವಿಡಿಯೋನ ಒಂದ್ಸತಿ ಚೆಕ್ ಮಾಡ್ಬೋದು ನೀವು, ಲಾಸ್ಟಲ್ಲಿ ನಾನು ರೆಫರೆನ್ಸ್ ಕೊಡ್ತೀನಿ ಆ ವಿಡಿಯೋದು, ಆ ವಿಡಿಯೋನ ಒಂದ್ಸತಿ ಚೆಕ್ ಮಾಡಿ. ಅದರಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಸೇಫ್ ಆಗಿ ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ಕೊಂಡು ಅಲ್ಲಿ ಇನ್ವೆಸ್ಟ್ ಮಾಡಿಟ್ಟು ಅದರಿಂದ ಬರೋ ಇಂಟ್ರೆಸ್ಟ್ನ ಅಥವಾ ಅದರಲ್ಲಿ ಬರ್ತಕ್ಕಂಥ ಅಮೌಂಟ್, ಫಾರ್ ಎಕ್ಸಾಂಪಲ್ ಹತ್ತು ಲಕ್ಷ ಇತ್ತು ಅಂತ ಅನ್ಕೊಳ್ಳೋಣ, ಹತ್ತು ಲಕ್ಷ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ, every time two lakh ಮಾರ್ಕೆಟೆಲ್ಲ ಎರಡೆರಡು ಮೂರು ಮೂರು ಪರ್ಸೆಂಟೇಜ್ ಬಂದಾಗ ಅಥವಾ ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ ಅಂತಂದಾಗ ಟೂ ಲ್ಯಾಕ್ನಷ್ಟು ಅಮೌಂಟನ್ನು ಪೋರ್ಷನ್ ಪೋರ್ಷನ್ ಬೈ ಪೋರ್ಷನ್ ನಾವು ಇನ್ವೆಸ್ಟ್ ಮಾಡ್ಬೋದು ಸ್ಟಾಕ್ ಮಾರ್ಕೆಟಲ್ಲಿ. ಅಗೇನ್ ಅದು ಬರೀ ಇಕ್ವಿಟಿ ಮಾರ್ಕೆಟಾ? ನೋ, ಸ್ಟಾಕ್ ಮಾರ್ಕೆಟಿನ ಜೊತೆಗೆ ಗೋಲ್ಡನ್ನು ಕೂಡ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಪ್ರತಿ ಟೈಮ್ ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ, ಫಾರ್ ಎಕ್ಸಾಂಪಲ್ ಎರಡು ಲಕ್ಷ ಇನ್ವೆಸ್ಟ್ ಮಾಡ್ತಾ ಇದೀವಪ್ಪ, ಈ ಸಂದರ್ಭದಲ್ಲಿ ಅರೌಂಡ್ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ಎಷ್ಟಾಯಿತು, ಒನ್ ಪಾಯಿಂಟ್ ಟೂ ಲ್ಯಾಕ್ನಷ್ಟು ಅಮೌಂಟು ಇಕ್ವಿಟಿಗೆ, ಇನ್ನು ಮಿಕ್ಕಿರ್ತಕ್ಕಂತಹ ಏಯ್ಟಿ ತೌಸಂಡ್ನಷ್ಟು ಅಮೌಂಟ್ ಏನಿದೆ ಏಯ್ಟಿ ಕೆ ಅಮೌಂಟು ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ಬೋದು ನಾವು. ಸೊ ಮಲ್ಟಿಪಲ್ ವೇಷ ವೇರಿಯೇಷನ್ಸ್ಗಳಿರುತ್ತೆ, ವೇರಿಯೇಷನ್ಸ್ಗಳ ಮೂಲಕ ನೀವು ಓವರ್ ಆಲ್ ಈ ಒಂದು ಬಿಸ್ನೆಸ್ ಅನ್ನ ಮ್ಯಾನೇಜ್ ಮಾಡ್ಬೋದಾಗಿರುತ್ತೆ. But in simple words context ಏನಿದೆಯೋ ಅಥವಾ ಈ ಒಂದು ಸಂದರ್ಭಗಳನ್ನ ಗಮನಿಸ್ಕೊಂಡು ಲಾಂಗ್ ಟರ್ಮ್, ಶಾರ್ಟ್ ಟರ್ಮ್ ಹಾಗೆ ಓವರ್ ಆಲ್ ಇವಾಗ ತಾನೇ ಹೊಸದಾಗಿ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡವರು ಕಾಂಟೆಕ್ಸ್ಟ್ ಅನ್ನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಜಸ್ಟ್ because ಯಾರೋ ಒಬ್ರು ಬಂದು ಹೇಳ್ತಾ ಇದ್ದಾರೆ ಟಿವಿಲಿ ಅಂತ ಹೇಳ್ಕೊಂಡು ಅವ್ರನ್ನ ನಂಬ್ಕೊಂಡು ದಯವಿಟ್ಟು ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ.
ನೀವು ಯಾವ ರೀತಿಯಾದಂಥ ಪ್ಲಾನ್ ಅನ್ನ ಇಟ್ಕೊಳ್ತಿದ್ದೀರಾ ಅಥವಾ ಈ ಒಂದು ವಿಡಿಯೋ ನೋಡಾದ್ಮೇಲೆ ಏನು ಪ್ಲಾನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಸೋಮವಾರ ಮಂಗಳವಾರಕ್ಕೆ ಅನ್ನೋದನ್ನ ಕಮೆಂಟ್ ಮೂಲಕ ಡೆಫಿನೆಟ್ಲಿ ತಿಳಿಸಿ. ನನಗೂ ಕೂಡ ಇಂಟ್ರೆಸ್ಟಿಂಗ್ ಇರುತ್ತೆ, ನಿಮ್ಮ ಕಮೆಂಟ್ಸ್ಗಳನ್ನ ನಾನು ಖುದ್ದಾಗೇನೆ ಓದ್ತಾ ಇರ್ತೀನಿ. I hope ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ. ಸುಮ್ಮನೆ ಬಯಾಸ್ಡ್ ಬೇಸಿಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರ್ತಾರೆ, ಕ್ಯಾಲ್ಕುಲೇಟೆಡ್ ವೇದಲ್ಲಿ ಇನ್ವೆಸ್ಟ್ ಯಾವ ರೀತಿ ಮಾಡಬೇಕು ಅನ್ನೋದು ಅವ್ರಿಗೂ ಕೂಡ ಅರ್ಥ ಆಗುತ್ತೆ. And more importantly, in case ನಿಮ್ಮ ಹೊಸಬರಾಗಿದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ regular updates stock market, finance, trading ಬಗ್ಗೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಸಿಗಬೇಕು ಅಂತಂದ್ರೆ, ಹಾಗೆ ನಿಮ್ದೇನಾದರೂ ಸಲಹೆಗಳಿದ್ರೆ ಡೆಫಿನೆಟ್ಲಿ ಕಮೆಂಟ್ ಮೂಲಕ ತಿಳಿಸಿ. ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಯಾವುದೇ ರೀತಿಯಾದಂಥ ಬೈಸೆಲ್ ರೆಕಮೆಂಡೇಶನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚೆ ಪ್ರಾಪರ್ ಆಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕದ್ದು. Because stock market, E T F, mutual fund ಯಾವುದೇ ಇನ್ವೆಸ್ಟ್ಮೆಂಟ್ ನಾವು ಮಾಡ್ತೀವಿ ಅಂತಂದ್ರೂ ಕೂಡ ಸರ್ಟನ್ ರಿಸ್ಕ್ ಅದರಲ್ಲಿ ಇದ್ದೇ ಇರುತ್ತೆ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.